ನೋಡಿ, ಇದು ಡಿಜಿಟಲ್ ಲಾಕ್ ಇದು.
ಹಾಂ
ಏನಪ್ಪ ಅಂದರೆ ನಾವು ಇದಕ್ಕೆ ಕೀ ಎಲ್ಲ ಇಟ್ಕೊಳ್ಳೋ ಏನೋ ಅವಶ್ಯಕತೆ ಇಲ್ಲ. ನಾವು ಯಾರಿಗಾರ ಹಸು ನೋಡ್ಕೊಳ್ಳೋಕೆ ಬಿಟ್ಟಾಗ ಅವ್ರಿಗೆ ಕೀ ಕೊಡೋದು, ಅವ್ರು ಕಳ್ಕೊಳ್ಳೋದು, ಆಮೇಲೆ ನಾವು ಈಗ ಬ್ಯಾಂಗ್ಳೂರಿಂದ ಬಂದಾಗ ಮರ್ತ್ಬಿಟ್ಟು ಬರೋದು ಕೀನ, ಆಮೇಲೆ ಎಂಟ್ರಿನೇ ಸಿಗಲ್ಲ ನಮಗೆ. ಅದೆಲ್ಲ ನಾವು ಇದನ್ನು ಅವಾಯ್ಡ್ ಮಾಡ್ಬೋದು. ಇದು ಅಮೆಝಾನಲ್ಲೇ ಸಿಗುತ್ತೆ, ತುಂಬ ಸ್ಟಡಿಯಾಗಿದೆ, ಡ್ಯೂರಬಲ್ ಆಗಿದೆ, ಮಳೆ ಸಖತ್ ವಾಟರ್ ರೆಸಿಸ್ಟೆಂಟ್ ಇರೋದು ಇದು. ಸೊ ತುಂಬ ಚೆನ್ನಾಗಿ ಉಪಯೋಗ ಆಗ್ತಾಯಿದೆ ಇದು. ಏನಪ್ಪ ಅಂದರೆ ಈಗ ಪ್ರತಿ ಸಾರಿನೂ ನಾವು ಇವಾಗ ಎಲ್ಲಾರ ಹೊರಗಡೆ ಹೋಗ್ತೀವಿ ಅಥವಾ ಬ್ಯಾಂಗ್ಳೂರಲ್ಲಿ ಏನೋ ಕೆಲಸ ಇರುತ್ತೆ, ನಾವು ಇಲ್ಲಿ ಬರೋಕ್ಕಾಗೋದಿಲ್ಲ ಅಂತ ಅಂದ್ಕೊಳ್ಳಿ. ಆವಾಗ ನಾವು ಇಲ್ಲೇ ಸ್ವಲ್ಪ ನೈಬರ್ಸ್ಗೆ ರಿಕ್ವೆಸ್ಟ್ ಮಾಡ್ಕೋತೀವಿ, ಸ್ವಲ್ಪ ಹಸುಗೆ ನೋಡ್ಕೊಳ್ಳೋಕ್ಕೆ ಅಂತ, ನೀರು ಕೊಡೋದು, ಹುಲ್ಲು ಕೊಡೋದು, ಅದು ತಿಂಡಿ ಕೊಡೋದು ಅಂತ. ಆ ಟೈಮಲ್ಲಿ ಕೀನ ಅವ್ರಿಗೆ ಕೊಡಬೇಕಾಗತ್ತೆ. ಅವ್ರು ಅಕಸ್ಮಾತು ಅವ್ರು ಇರೋ ಜವಾಬ್ದಾರಿ ಒಳಗಡೆ ಏನೋ ಮಳೆ ಎಲ್ಲೋ ಮಿಸ್ಪ್ಲೇಸ್ ಮಾಡಿದ್ರು ಅಂದ್ಕೊಳ್ಳಿ, ಆವಾಗ ತಿರ್ಗಾ ನಮಗೆ ಪ್ರಾಬ್ಲಮ್ ಆಗತ್ತೆ ಇದನ್ನು ಮ್ಯಾನೇಜ್ ಮಾಡೋದು. ಅದಕ್ಕೆ ಈ ಥರದ್ದು ನೀವು ನಂಬರ್ ಸಿಸ್ಟಮ್ದು ಬಂದರೆ ತುಂಬ ಚೆನ್ನಾಗೆ ಅವ್ರಿಗೂ ಒಂದು ಟೈಮ್ ಹೇಳ್ಬಿಡ್ಬೋದು. ಆಮೇಲೆ ನಿಮ್ಗೆ ಏನಾರ ಮತ್ತೆ ಚೇಂಜ್ ಮಾಡಬೇಕಾ ಆ ಕೋಡನ್ನ, ಎನಿ ಟೈಮ್ ನಾವು ಚೇಂಜ್ ಮಾಡಿಕೊಂಡು.
ಸರ್ ನಮಸ್ತೆ.
ನಮಸ್ತೆ ವಿನೋದ್,
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ರಾಮ ಅಂದ್ಬಿಟ್ಟು, ಮೂಲತಃ ಬ್ಯಾಂಗ್ಳೂರ್ನವರು. ಈಗ ಒಂದು ಎಂಟು ವರ್ಷ ಆಯಿತು ಇಲ್ಲಿ ಜಮೀನು ತೊಗೊಂಡಿದ್ದೀವಿ, ಇಲ್ಲಿ ರಾಮನಗರ, ಕೈಲಾಂಚ ಹೋಬಳಿ, ಗುನ್ನೂರು ವಿಲೇಜ್ ಅಂತ. ಈಗ ಆಲ್ಮೋಸ್ಟ್ ಒಂದು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಿ ಒಂದು ಏಯ್ಟ್ ಇಯರ್ಸ್ ಆಯಿತು. ಮುಂಚೆ ಬೇರೆ ಅಂದರೆ ಡೆವಲಪ್ಡ್ ತೋಟನೇ ತೊಗೊಂಡಿದ್ದಿದ್ದು ನಾವು. ಏನಪ್ಪ ಅಂದರೆ ನಮಗೆ ತೊಗೊಂಡಾದ್ಮೇಲೆ ನಾವು ಸಾವಯವ ರೀತಿಲೇ ಮಾಡೋಣ ಅಂದ್ಬಿಟ್ಟು ಹಂಗೆ ಕಂಟಿನ್ಯೂ ಮಾಡ್ಕೊತ ಬರ್ತಾಯಿದ್ದೀವಿ. ಇವರು ಪ್ರೀತಿ ಅಂದ್ಬಿಟ್ಟು,
ನಮಸ್ತೆ.
ಇವು ಇವಳು ಮೈಸೂರವಳು. ಇದು ಗ್ಲೋಬಲ್ ಅಕಾಡೆಮಿ ಆಫ್ ಟೆಕ್ನಾಲಜಿಲಿ ಎಮ್ ಟೆಕ್ ಮುಗಿಸಿ ಅಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾಯಿದ್ರು. ಈಗ ನಮ್ಮಿಬ್ಬರಿಗೂ ಸ್ವಲ್ಪ ಈ ತೋಟಗಾರಿಕೆ ಬಗ್ಗೆ ಸ್ವಲ್ಪ ಆಸಕ್ತಿ ಇದ್ದಿದ್ದರಿಂದ ಇವಳು ರಿಸೈನ್ ಮಾಡಿಬಿಟ್ಟು ನನಗೆ ಸಪೋರ್ಟ್ ಮಾಡ್ತಾಯಿದ್ದಾಳೆ. ನಾನು ಈಗೊಂದು two years back I T ಜಾಬಲ್ಲಿ ಇದ್ದವನು. ಟೂ ಇಯರ್ಸ್ ಬ್ಯಾಕು ನಾನು ಫುಲ್ ಟೈಮಾಗೆ ಮಾಡೋಣ ಅಂದ್ಬಿಟ್ಟು ಇಬ್ಬರು ಡಿಸೈಡ್ ಮಾಡಿಕೊಂಡು ಈಗ ಅವಳು ನಂಗೆ ಸಪೋರ್ಟ್ ಮಾಡ್ತಾಯಿದ್ದಾಳೆ, ನಾನು ಅವಳಿಗೆ ಸಪೋರ್ಟ್ ಮಾಡ್ತಾಯಿದ್ದೀವಿ. ಈಗ ಜಾಬ್ ಕಂಪ್ಲೀಟ್ಲಿ ಅಗ್ರಿಕಲ್ಚರ್ ಬೇಸ್ಡ್ ಮಾಡ್ತಾಯಿದ್ದೀವಿ. ಮ
ಇಬ್ಬರು ಜಾಬಲ್ಲಿಲ್ಲ ಈಗ?
ಇಲ್ಲ,
ಇಬ್ಬರು ಜಾಬಲ್ಲಿಲ್ಲ.
ಇಬ್ರದ್ದು ಫುಲ್ ಟೈಮ್ ಜಾಬು ಇದೆ ಕೃಷಿ.
ಹೌದು, ಕೃಷಿ
ಕೃಷಿನೇ.
ಹ್ಞೂ ಹ್ಞೂ ಹ್ಞೂ
ನಾವು ಹಸು ತಗೊಳ್ಬೇಕು ಅಂತ ಡಿಸೈಡ್ ಮಾಡಲ್ಲ ಅಂದ್ಕೊಂಡ್ವಿ, ಇಲ್ಲ ಪೂರ್ತಿ ಇಲ್ಲೇ ಇರಬೇಕು, ಇಲ್ಲಾಂದ್ರೆ ಹಸುನ ನೋಡ್ಕೊಳ್ಳೋದು ಕಷ್ಟ ಆಗತ್ತೆ ಅಂತ.
ಕೃಷಿ ಆಧಾರಿತ.
ಸೊ ಆವಾಗಿಂದ ನಾವು ಡಿಸೈಡ್ ಮಾಡಿ ಇದು ಮಾಡಿದ್ದು.
ಆ್ಯಕ್ಚುಲಿ ಲೈಫ್ ಸ್ಟಾಕ್ಸ್ ಎಲ್ಲ ನಾವೇನು ಇಟ್ಕೊಂಡಿರಲಿಲ್ಲ, ಬರೀ ತೋಟ ವೀಕೆಂಡ್ ಫಾರ್ಮಿಂಗ್ ಥರ ಮಾಡ್ತಾಯಿದ್ವಿ. ಯಾವಾಗ ಹಸು ಬಂದು ಒಂದು ಒಂದು ಇಂಟಿಗ್ರೇಟೆಡ್ ಫಾರ್ಮಿಂಗ್ಗೆ ಅದೊಂದು ಬ್ಯಾಕ್ ಬೋನು ಅದು ಇರಲೇಬೇಕು ಅಂತ ಗೊತ್ತಾಯಿತೋ ಆವಾಗ ಅವು ಅಲ್ಲಿ ಇಲ್ಲಿ ಕೊಂಡು ಇದೆಲ್ಲ ಮಾಡೋ ಬದಲು ನಾವೇ ಯಾಕೆ ದೇಸಿ ಹಸು ಸಾಕಬಾರ್ದು, ನಮ್ಮ ಕರ್ನಾಟಕದ ಹೆಮ್ಮೆಯ ತಳಿ ಹಳ್ಳಿಕಾರನ್ನ ಏನಕ್ಕೆ ಮಾಡಬಾರ್ದು ಅಂದ್ಬಿಟ್ಟು, ಸಂರಕ್ಷಣೆ ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ಹೆಣ್ಣಸುಗಳು ಕರುಗಳ್ನ ತೊಗೊಂಬಂದ್ವಿ. ಆವಾಗ ಅನ್ನಿಸ್ತು, ನಾನು ಜಾಬ್ ಬಿಟ್ಟಾಗ ನಾನು ಫುಲ್ ಟೈಮ್ ಮಾಡಿಲ್ಲ, ಆಮೇಲೆ ಹಸುಗಳ್ನೆಲ್ಲ ಮ್ಯಾನೇಜ್ ಮಾಡಿಲ್ಲ ಅಂದರೆ ಏನು ಅರ್ಥ? ಇಲ್ಲಾಂದರೆ ವೀಕೆಂಡ್ ಫಾರ್ಮಿಂಗೇ ಮಾಡಿಕೊಂಡೇ ನಾನು ರಿಟೈರ್ಡ್ ಆಗಿರ್ಬೋದಾಗಿತ್ತು. ನಾನು ಫಾರ್ಟಿ ಸೆವೆನಲ್ಲಿ ರಿಸೈನ್ ಮಾಡಿದ್ದು.
ಹೌದು.
ಸೊ ಏನಕ್ಕೆ ನಾನು ಮಾಡಬೇಕು, ಮಾಡಿದ್ರೆ ಫುಲ್ ಟೈಮ್, ಇಲ್ಲ ವರ್ಕ್ ಮಾಡಿಕೊಂಡು ವೀಕೆಂಡ್ ಮಾಡಿದ್ದಿದ್ರು ಓಕೆ. ಇಲ್ಲಿ ಹಸು ಅಥವಾ ಲೈಫ್ ಸ್ಟಾಕ್ಸ್ ಏನೂ ಇಲ್ದಿರ ಬರೀ ವೀಕೆಂಡ್ ಫಾರ್ಮಿಂಗ್ ಮಾಡಂಗಿದ್ರೆ ಏನು ಪರ್ಪಸ್ ಅಂದ್ಬಿಟ್ಟು ಈಗ ಫುಲ್ ಟೈಮ್ ಈಗ ಹಸುಗಳನ್ನೆಲ್ಲ ಇದು ಮಾಡಿಕೊಂಡು ಸಾಕೊಂಡು ನಾವು ಮ್ಯಾನೇಜ್ ಮಾಡ್ತಾಯಿದ್ದೀವಿ.
ಈಗ ಫುಲ್ ಟೈಮ್ ರೈತ ನೀವು?
ರೈತ.
ವೀಕೆಂಡ್
ಇಲ್ಲ,
ಇಲ್ಲ, ಇಲ್ಲೇ ಇರ್ತೀವಿ.
ರೈತ ಅಲ್ಲ.
ಬ್ಯಾಂಗ್ಳೂರ್ಗೆ ನಾವು ವೀಕೆಂಡ್ಸ್ ಹೋಗ್ತೀವಿ,
ಓ, ಬೆಂಗಳೂರಿಗೆ ವೀಕೆಂಡ್.
ವೀಕೆಂಡ್ ಹೋಗ್ತೀವಿ ಏನಾರ ಕೆಲಸ ಇದ್ದರೆ.
ಬೆಂಗಳೂರಿಂದ ಎಲ್ಲ ವೀಕೆಂಡ್ ಹೊರಗಡೆ ಬರ್ತಾರೆ, ನೀವು ಇಲ್ಲಿಂದ ಅಲ್ಲಿಗೆ ಹೋಗ್ತೀರಾ
ಹೌದು.
ಹೌದು, ಯಾಕಂದರೆ ನಮ್ಗೆ ಅವಶ್ಯಕತೆ
ವೀಕೆಂಡ್ಗೆ? ಓಕೆ.
ವೀಕೆಂಡ್ ಅಂತಾನೂ
ಇರೋದು
ಹಾಂ,
ಇಲ್ಲ, ಏನೋ ಕೆಲಸ ಇದೆ. ಈಗ ಮಗ ಇನ್ನೂ ಓದ್ತಾ ಇದ್ದಾನೆ, ಅವನಿಗೆ ಅಗತ್ಯಕ್ಕೆ ಏನಾದ್ರು ಮಾಡಿಕೊಡ್ಬೇಕು, ಆ ಥರದ್ದು ಎಕ್ಸಾಮ್ಸ್ ಎಲ್ಲ ಇದೆ ಅಂಥ ಟೈಮ್ಗಳಲ್ಲಿ ಹೋಗಿ ಒಂದು ಈವ್ನಿಂಗ್ ಹೋಗ್ತೀವಿ, ಬೆಳಗ್ಗೆ ಬಂದುಬಿಡ್ತೀವಿ.
ಓಕೆ. ಹ್ಞೂ ಹ್ಞೂ
ಸೊ ಬರೀ ಒಂದು ನೈಟ್ ಸ್ಟೇ ಅಷ್ಟೇ ಅಲ್ಲಿ, ಇಲ್ಲೇ ಮ್ಯಾಕ್ಸಿಮಮ್ ಸ್ಟೇ.
ಓಕೆ ಮೇಡಮ್. ಈಗ ನಿಮ್ಮ ತೋಟದ ಹೆಸರು?
ಹಸಿರು.
ಹಸಿರು.
ಹೆಸರು ಹಸಿರು.
ಹಾಂ ಹೌದು,
ಓಕೆ, ಚೆನ್ನಾಗಿದೆ ಸರ್. ಹಾಂ ಮೇಡಮ್, ನಿಮ್ಮ ತೋಟ ನೋಡೋಣ.
ಬನ್ನಿ.
ಬನ್ನಿ.
ಇದು ಯಾವಾಗಲೂ ಹಿಂಗೆ ಲಾಕ್ ಮಾಡ್ಬಿಡ್ತೀರಲ್ಲ?
ಹೌದು, ನಾಯಿಗಳ ಕಾಟ ಇದೆ.
ಹಾಂ,
ಹ್ಞೂ ಹ್ಞೂ
ಕೋಳಿಗಳು ಇರೋದ್ರಿಂದ ನಾಯಿಗಳು ಎಂಟ್ರಾದರೆ ಒಂದು ಎರಡು ಕೋಳಿ ಕಳ್ಕೊಂಡ್ವಿ.
ಹಾಂ,
ಅದಕ್ಕೆ ಅದಾದಮೇಲೆ ಯಾವಾಗ್ಲೂ ಲಾಕ್ ಮಾಡಿರ್ತೀವಿ. ಅದು ಒಂದು ರೀತಿ ಹೌದು.
ತೊಂದರೆ ಕೊಡ್ತಾ ಇರ್ತಾರೆ.
ಅದು ಆಮೇಲೆ ಈಗ ಕೋಳಿಗಳನ್ನ ನಾವು ಫ್ರೀ,
ಮಾತಾಡ್ಸ್ಕೊಂಡು ಬಂದಾಗ ನಮ್ಮ ಕೆಲಸನೂ
ಒನ್ ಅವರ್ ನಿಂತೋಗುತ್ತೆ ಕೆಲಸ.
ಹೌದು.
ಯಾರು ಬಂದು ಮಾತಾಡ್ಸಿದ್ರೆ ಸಾಕು, ಒನ್ ಅವರ್ ಎರಡು ಅವರ್ ನಿಂತೋಗುತ್ತೆ.
ಕರೆಕ್ಟ್. ನೀವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಹೇಳ್ತಾರೆ, ಬೇರೆ ಬೈಕೋತಾರೆ ಯಾವಾಗಲೂ ಗೇಟ್ ಲಾಕ್ ಮಾಡ್ಕೋತಾರೆ ಅಂತ.
ಹಾಂ, ಓಕೆ.
ಬಟ್ ನಮ್ಮ ಅಗತ್ಯತೆ ಆಗಿದೆ. ನಾವಿಬ್ಬರೇ ಮಾಡೋದು, ಕೆಲ್ಸದವ್ರನ್ನ ಯಾರನ್ನೂ ಇಟ್ಟಿಲ್ಲ. ಅದರಿಂದ ಎಲ್ಲ ಕೆಲಸ ನಾವೇ ಮಾಡೋದ್ರಿಂದ ಏನನ್ನ ಒಂದು ಕೆಲಸ ಅನ್ಕೊಂಡಿರ್ತೀವಿ, ಅದನ್ನ ಮಾಡಬೇಕು ಅಂತಂದಾಗ ನೀವು ಹೇಳ್ದಂಗೆ
ಹ್ಞೂ
ಆಮೇಲೆ ನೋಡಿ, ನೀವು ಇದೆಲ್ಲ ಅನ್ಕೋಬೋದು ಏನಿದೆಲ್ಲ ವೀಡು, ಏನಿದು ಪರ್ಪಸ್ಸು ಅಂತ.
ಹ್ಞೂ ಹ್ಞೂ
ಇದು ಕ ಏನದಪ್ಪ, ವೈಲ್ಡ್ ಸನ್ಫ್ಲವರ್ ಅಂತ ಕರೀತಾರೆ.
ಹೌದು.
ನಮ್ಮ ಫ್ರೆಂಡು
ನೀವು ಮಲ್ನಾಡ್ ಸೈಡ್ ನೋಡಿರ್ತೀರ ಇದನ್ನ, ಮೋಸ್ಟ್ಲಿ ಬೀದಿ ಬದಿಲೆಲ್ಲ ಬೆಳೆದಿರುತ್ತೆ.
ಹ್ಞೂ ಹ್ಞೂ
ನಮ್ಮ ಫ್ರೆಂಡ್ ಅವ್ರ ತೋಟದಲ್ಲಿ ಎಚ್ ಡಿ ಕೋಟೆಲಿ ಇತ್ತು. ಒಂದು ಎರಡು ಮೂರು ಕಡ್ಡಿ ತೊಗೊಂಬಂದು ಹಾಕೊಂಡಿದ್ದು.
ಓಕೆ.
ನಮಗೇನು ಮೇವಿಲ್ಲ ಅಂದರೆ ಹಸುಗೆ ಇದನ್ನೇ ಆರಾಮಾಗಿ ಕೊಡ್ಬೋದು.
ಹಾಂ ಹಾಂ ಓಕೆ.
ಒಂದು ಒಂದು ಹೊತ್ತಿಗೆ ಆರಾಮಾಗಿ ಪರ್ಪಸ್ ನೋಡಿ, ಏನು ಕೇಳಲ್ಲ, ಅದು ಬರೀ ನೀರು ಕೇಳುತ್ತಷ್ಟೇ,
ಒಂದು ಹೊತ್ತಂತೂ ಆಗತ್ತೆ.
ಒಳ್ಳೆ ಹೂವನ್ನು ಬಿಡುತ್ತೆ, ಯೆಲ್ಲೋ ಕಲರ್.
ಹೌದು, ಹಳದಿ ಕಲರ್ ಹೂವು ಬಿಡುತ್ತೆ.
ಹೂವನೂ ಬಿಡುತ್ತೆ. ನಾವು ತುಂಬ ಸೊಪ್ಪು ಬರಲಿ ಅಂದ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬಿಟ್ಬಿಟ್ಟಿದ್ದೀವಿ.
ಜೇನು ನೊಣಗಳನ್ನ ಆಕರ್ಷಣೆ ಮಾಡುತ್ತೆ.
ಹೌದು, ಖಂಡಿತ
ಖಂಡಿತ
ಪರಾಗಸ್ಪರ್ಶ ತೋಟದಲ್ಲಿ ಚೆನ್ನಾಗಾಗುತ್ತೆ.
ಖಂಡಿತ
ಹೌದು. ಇದು ನೀವೇ ಎಲ್ಲ ನೋಡಿರ್ತೀರಾ ಗಸಗಸೆ ಮರ.
ಹೌದು.
ಆದ್ರೆ ನಾನ್ ಹೇಳೋದೇನಂದ್ರೆ ಪ್ರತಿಯೊಂದು ತೋಟಕ್ಕೂ ಒಂದ್ ಅಟ್ಲೀಸ್ಟ್ ಯಾವ್ದೋ ಒಂದ್ ಕಡೆ ಹಾಕೊಳ್ಳೋದು ಬೆಟರ್ ಅನ್ಸುತ್ತೆ. ಯಾಕಂದ್ರೆ ಇದರಿಂದ ಪಕ್ಷಿಗಳು ಎಷ್ಟು ಬರ್ತವೆ ಅಂತಂದ್ರೆ ಅವು ತಿಂದು ಹೋಗ್ಬಿಡೋ ಬೀಜಗಳಿಂದ ನಮ್ಗೆ ಎಷ್ಟೊಂದು ಹಣ್ಣಿನ ಗಿಡಗಳು, ನಮ್ಗಂತೂ ಕರ್ಬೇವು ಸೊಪ್ಪಿನ ಗಿಡಗಳು ತುಂಬಾ ಸಿಕ್ಕಿದೆ ಸಸಿಗಳು. ಅದನ್ನೆಲ್ಲ ಬೇರೆ ಕಡೆ ತೋಟದಲ್ಲೆಲ್ಲ ಹಾಕೊಂಡಿದೀವಿ. ಇಲ್ಲಿ ನೀವು ನೋಡ್ಬೋದು ಮೂಲೆಯಲ್ಲಿ ಒಂದು ಗಂಧದ ಸಸಿನೂ ಬಂದಿದೆ. ಇಲ್ಲೇ ಅಲ್ಲ, ಒಳಗಡೆನೂ ಒಂದು ದೊಡ್ಡ ಮರನೇ ಆಗಿದೆ.
ಹಾಂ ಹೌದು.
ಅದು ನಾವು ಹಾಕಿದ್ದಲ್ಲ, ಹೀಗೆ ಪಕ್ಷಿಗಳು ತಂದು ಹಾಕೊಟ್ಟಿರೋದು.
ಹಾಂ ಹಾಂ ಪಕ್ಷಿ ಹಾಕಿರೋದು.
ಹ್ಮ್ ಆಮೇಲೆ ಪ್ರತಿಯೊಂದು ನಮ್ಮ ತೆಂಗಿನ ಮರದ ಹತ್ರನೂ ಒಂದೊಂದು ಸೀಬೆ ಸಸಿಗಳು ಬಂದಿವೆ.
ಹಾಂ ಹಾಂ
ಅದು ನಾವು ಹಾಕಿದ್ದಲ್ಲ, ಅದೇ ಪಕ್ಷಿಗಳು ತಂದು ಕೊಟ್ಟಿರೋದು ನಮ್ ಗಿಫ್ಟ್.
ಪಕ್ಷಿಗಳ ಕೊಡುಗೆ.
ಹ್ಮ್
ಅದು ಎಂಟು ವರ್ಷದಿಂದ ಏನಿತ್ತು ಇಲ್ಲಿ ನೀವು ತಗೊಂಡಾಗ ಏನಿತ್ತು?
ನಾವು ತಗೊಂಡಾಗ ತೆಂಗು ಮಾವು ಮೇಯ್ನ್
ಅಷ್ಟೇ,
ಅಷ್ಟೇ,
ಅವೆರಡೇ ಇದ್ದದ್ದು, ಬೇರೆ ಯಾವುದೇ
ಎರಡೇ ಇದ್ದಿದ್ದು.
ಅವೆರಡೇ ಇದ್ದಿದ್ದು,
ಹಣ್ಣಿನ ಮರಗಳು ಏನೂ ಇರಲಿಲ್ಲ.
ಸೀಬೆ ಗಿಡನೂ ಇರಲಿಲ್ಲ
ಏನೂ ಇರಲಿಲ್ಲ.
ಏನು ಅಂದ್ರೆ ಏನೂ ಇರಲಿಲ್ಲ.
ಎಲ್ ಆವಾಗ.
ತೆಂಗು ಮಾವಿತ್ತು ಒಂದು.
ಯಾಕಂದರೆ ಇದು ಕಾಡಿಗೆ ಸ್ವಲ್ಪ ಹತ್ರ ಇರೋದ್ರಿಂದ ಯಾವುದೇ ರೀತಿ ಅಲ್ ಹಲ್ಸಾಗಿರ್ಬೋದು, ಬಾಳೆ ಆಗಿರ್ಬೋದು, ಬೇರೆ ಯಾವುದೇ ಮಿಶ್ರ ಬೆಳೆಗಳನ್ನ ಇಂಟರ್ ಕ್ರಾಪ್ ಆಗಿ ಯಾರು ಬೆಳೆಯಲ್ಲ.
ಹಾಂ ಹಾಂ.
ನೀವು ನೋಡಿ ಬೇಕಾದ್ರೆ ಅಕ್ಕಪಕ್ಕ ತೋಟಗಳಲ್ಲಿ ಅವ್ರು ಇನ್ನೂ ಹಳೇ ಇದರಲ್ಲಿ ಯಾವ ಥರ ಮ್ಯಾನೇಜ್ ಮಾಡ್ಕೊಂಡು ಬರ್ತಾಯಿದ್ರು ಹಂಗೆ. ಮ್ಯಾ ನಾವೇನಂದರೆ ಈಗ ಬ್ಯಾಂಗ್ಳೂರಿಂದ ಬಂದಿರೋದ್ರಿಂದ ಒಂಥರ ಸ್ಕ್ವೇರ್ ಫೀಟ್ನು ವ್ಯಾಲ್ಯೂ ಮಾಡ್ತೀವಿ ನಾವು.
ಹ್ಞೂ ಹೌದು ಹೌದು.
ಸೊ ಈಗ ಸೇಮ್ ವಾಟರು ಸೇಮ್ ರಿಸೋರ್ಸಸ್ನೇ ಯೂಸ್ ಮಾಡಿಕೊಂಡು ಏನಕ್ಕೆ ಎರಡೆರಡು ಉಪ ಬೆಳೆಗಳನ್ನ ಬೆಳಿಬಾರ್ದು ಅನ್ನೋ ಒಂದು ಉದ್ದೇಶ ಸುಮಾರು ಎಷ್ಟೊಂದು ಜನ ಪ್ರಗತಿಪರ ರೈತರು ಮಾಡಿದ್ದಾರೆ.
ಹ್ಞೂ ಹೌದು.
ನಾವು ಅವ್ರನ್ನೆಲ್ಲ ನೋಡಿ ಸುಮಾರಾಗಿ ಕಲಿತಾ ಇದ್ದೀವಿ ಅಷ್ಟೇ,
ನಾವು ಅವ್ರು ನೋಡಿ ಸ್ವಲ್ಪ ಸ್ವಲ್ಪ ಕಲಿತಾ ಇದೀವಿ.
ಓಕೆ, ಇಲ್ಲಿ ನೀವು ಮಾಡಬೇಕು ಅನ್ನೋಕ್ಕೂ ಮುಂಚೆ ಎಲ್ಲಿ ಹೋಗಿದ್ರಿ?
ಎಲ್ಲೆಲ್ಲಿ ಇಂಪ್ಲಿಮೆಂಟ್ ಮಾಡೋಕ್ಕೆ. ನಾವು ಆ್ಯಕ್ಚುಲಿ ನಾನು ಎ ಎನ್ ಝೆಡ್ ಅನ್ನೋ ಕಂಪ್ನಿಯಲ್ಲಿ ಆಸ್ಟ್ರೇಲಿಯಾ ನ್ಯೂಜಿಲ್ಯಾಂಡ್ ಬ್ಯಾಂಕ್ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಟೀಮಲ್ಲಿ ನಾನು ವರ್ಕ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಅಲ್ಲಿ ನನಗೆ ಏನಪ್ಪ ಅಂದರೆ ನನಗೆ ಅಗ್ರಿಕಲ್ಚರ್ ಬರು, ಯಾಕಂದರೆ ನಾವು ಮೂಲತಃ ನಮ್ಮ ತಂದೆ ತಾಯಿಯವರು ಇಬ್ಬರೂ ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್ ಅವರೇ. ಸೊ ನೇಟಿವ್ ಎಲ್ಲ ನಾವು ಇಲ್ಲೇ ಚನ್ನಪಟ್ಟಣ ತಾಲೂಕಿಂದನೇ ಬಂದಿರೋರು. ಏನಪ್ಪ ಅಂದರೆ ಈ ಅವಳು ಮೈಸೂರೊಳಗಿರೋದ್ರಿಂದ ಅವ್ರಿಗೂ ಕೃಷಿ ಭೂಮಿ ಈಗಲೂ ಇದೆ.
ಹ್ಞೂ
ಸೊ ಅವ್ರಿಗೂ ಸ್ವಲ್ಪ ಟಚ್ ಇದೆ ಇಬ್ರಿಗೂ.
ಓಕೆ.
ಸೊ ನಾವು ನಾವು ಡೈರೆಕ್ಟಾಗಿ ಇನ್ವಾಲ್ವ್
ಅಂದ್ರೆ ನಮ್ಮಿಬ್ಬರನ್ನೇ ಕೇಳಿದ್ರೆ ನಾವಿಬ್ರು ಡೈರೆಕ್ಟಾಗಿ ಮಾಡಿಲ್ಲ.
ಹ್ಞೂ
ಆಗಿಲ್ಲ ಅಂದ್ರೂ ಆ ಒಂದು ಬ್ಯಾಕ್ಗ್ರೌಂಡ್ ಅಂತೂ ಇದೆ ಪೂರ್ವಜರಲ್ಲಿ.
ಹೌದು
ಸೊ ಆ ಒಂದು ಸೆಳೆತ ಇತ್ತು ನನಗೆ. ಇವಳಿಗೆ ಬಂದು ಕೇಳ್ತಾ ಇದ್ದೆ ನಾನು, ಏನಕ್ಕೆ ನಾವು ಅಗ್ರಿಕಲ್ಚರ್ನ ಇನ್ವೆಸ್ಟ್ಮೆಂಟಾಗೆ ಏನಕ್ಕೆ ಮಾಡಬಾರ್ದು, ಲ್ಯಾಂಡ್ ತೊಗೊಂಡು ಡೆವಲಪ್ ಮಾಡೋದು, ಆಮೇಲೆ ಮುಂದೆ ಒಂದು ಜೀವನ ಏನಕ್ಕೆ ಒಂದು ಬದುಕು ಕಟ್ಕೋಬಾರ್ದು ಅಂತ ಪ್ಲ್ಯಾನ್ಸ್ ಇತ್ತು. ಇವಳು ಲೆಕ್ಚರಿಂಗ್ ಜಾಬ್ ಮಾಡ್ತಿದ್ಲಲ್ವಾ, ಸೊ ಅವಾಗ ಮಧ್ಯದಲ್ಲಿ ಇಲ್ಲ ಮೋಸ್ಟ್ಲಿ ತುಂಬ ಟಫ್ ಅನಿಸುತ್ತೆ ನೋಡೋಣ ಅಂತ ಹಂಗೆ ಸ್ವಲ್ಪ ಇದು ಡಿಸ್ಕಷನ್ನ ಪ್ರೊಲಾಂಗ್ ಮಾಡ್ಕೊಂಡು ಬರ್ತಾಯಿದ್ವಿ. ನಾನು ಕೇಳಿದಾಗೆಲ್ಲ ಇವಳು ನೋ ಎಸ್ ಅನ್ನೋದಕ್ಕೆ ಸ್ವಲ್ಪ ಹಿಂಜರಿತಾ ಇದ್ಲು. ಆಮೇಲೆ ಒಂದಿನ ಸಡನ್ನಾಗಿ ಹಿಂಗೆ ವರ್ಕಲ್ಲೆಲ್ಲ ಹೆಕ್ಟಿ ಹೆಕ್ಟಿಕ್ ಆದಾಗ ಅವಳೇ ಒಂದ್ಸರಿ ಡಿಸೈಡ್ ಮಾಡ್ಕೊಂಡ್ಲು, ಏನಕ್ಕೆ ನಾವು
ಬೇರೆಯವ್ರ ಕೆಳಗಡೆ ಕೆಲಸ ಮಾಡೋದು ಎಷ್ಟು ವರ್ಷಗಳು ಮಾಡೋದು, ನಮ್ಮದೇ ಒಂದು ಸ್ವಂತವಾಗಿ ಯಾಕೆ ಮಾಡಬಾರ್ದು ಅಂತ ಒಂದಿತ್ತು. ಇನ್ನೊಂದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಪರಿಸರವಾಗಿ ಬಗ್ಗೆ ಕಾಳಜಿಯಿಂದನೂ ಒಂದು ಡಿಸೈಡ್ ಮಾಡಿದ್ವಿ. ಯಾಕೆಂದ್ರೆ ನಾವು ಸೈಟ್ ತಗೋತಾ ಇರ್ತೀವಿ, ಆ ಸೈಟ್ ತಗೊಳ್ಳೋದ್ರಿಂದ ಎಷ್ಟೊಂದು ತೋಟಗಳನ್ನ ಕನ್ವರ್ಟ್ ಮಾಡಿ ಮಾಡಿ ಸೈಟ್ಗಳು ಮಾಡ್ತಾ ಇರ್ತಾರೆ. ಅದೇ ನಾವು ಒಂದು ತೋಟನ ತಗೊಂಡ್ರೆ ಬೇರೆ ನಮಗೆ ಈಗ ಅನಾಥಾಶ್ರಮ, ವೃದ್ಧಾಶ್ರಮ ಆ ಥರ ತೆಗೆದು ಅಥವಾ ಗೋ ಇದು ಗೋವಿನ ಇದು ಅದು ಮಾಡೋಕ್ಕಾಗದೇ ಇರ್ಬೋದು, ಗೋಶಾಲೆಗಳು.
ಗೋಶಾಲೆ,
ಹೌದು.
ಈ ರೀತಿ ಒಂದು ಒಂದು ಪರಿಸರಕ್ಕೆ ಒಂದು ನಮ್ಮ ಕಡೆಯಿಂದ ಏನು ವಾಪಸ್ ಕೊಡೋಕೆ ಸಾಧ್ಯ ಇದೆಯೋ ಅದು ಇದು ಒಂದು ಕರೆಕ್ಟ್.
ಸೈಟ್ ಆಗೋದನ್ನು ತಪ್ಪಿಸ್ಬೋದು.
ಹೌದು.
ಒಂದು ಸಾಮಾಜಿಕವಾಗಿ ನಾವು ಒಂದು ಏನೋ ಒಂದು ಕೊಡುಗೆ ಥರ.
ಈಗ ನಾವು ಡಿಮ್ಯಾಂಡ್ ಮಾಡಿದ್ರೇ ಅಲ್ವಾ ಅವರು ಮಾಡ್ತಾರೆ.
ಹೌದು ಹೌದು ಹೌದು.
ಈಗ ನೀವು ಕೊಂಡ್ಕೊಳ್ಳೋದೇ ಕಮ್ಮಿ ಮಾಡ್ತು ಅಂತಂದರೆ ಅಗ್ರಿಕಲ್ಚರ್ ಭೂಮಿಗಳು ಆಲ್ಮೋಸ್ಟ್ ಹಂಗೆ ಉಳ್ಕೊಳ್ತವೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ದುಡ್ಡು ನೀವು ಏನೇ ವರ್ಚುವಲ್ ಮನಿ ಏನೇ ಇಟ್ಕೊಂಡಿದ್ರು ಅದು ನಿಮಗೆ ಹೊಟ್ಟೆ ತುಂಬಿಸಲ್ಲ. ನಿಜವಾಗ್ಲೂ ಹೇಳ್ಬೇಕು ಅಂದರೆ ಕೊರೋನಾನೇ ನಮಗೆಲ್ಲರಿಗೂ ಪಾಠ ಕಲಿಸಿದೆ.
ಹೌದು.
ಸೊ ನಮ್ಗೆ ಏನೇ ಇದ್ರೂ ಕೃಷಿ ಭೂಮಿ ಇರಬೇಕು. ನಿಮ್ಗೆ ಈ ಬೆ ಅಂದರೆ ವಿಷ ಏನು ಇಲ್ಲದೆ ಇರೋ ಥರ ಬೆಳೆ ಬೆಳ್ಕೊಂಡು ನಿಮ್ಮ ಮನೆಗೆ ಹಾಕ್ಕೊಂಡು ನಿಮ್ಗೆ ಏನಾಗುತ್ತೋ ಬೆಳ್ಕೊಂಡು ಜೊತೆಗೆ ಬೇರೆಯವ್ರಿಗೂ ಸಹಾಯ ಮಾಡ್ಬೋದು.
ಹ್ಞೂ ಹೌದು.
ಸೊ ಆ ಒಂದು ಸ್ವಾವಲಂಬನೆ ಒಂದು ರೀತಿಲಿ ಮು ನಮಗೆ ಮಾಡೋದಕ್ಕೆ ಅವಕಾಶ ಕೊಡೋದೇ ನಮಗೆ ಅಗ್ರಿಕಲ್ಚರ್ ಅಂತ ಅನ್ನಿಸ್ತು.
ಹ್ಞೂ ಹ್ಞೂ ಓಕೆ.
ಯಾಕಂದರೆ ಬರೀ ಮೀಡಿಯಾಗಳಲ್ಲಿ ನೋಡ್ತೀವಿ, ಅವರು ಪೆಸ್ಟಿಸೈಡ್ ಯೂಸ್ ಮಾಡ್ತಾರೆ, ಇವ್ರು ಮಾಡ್ತಾರೆ, ಅವ್ರು ಮಾಡ್ತಾರೆ, ಬರೀ ಕಂಪ್ಲೇಂಟ್ ಮಾಡಿಕೊಂಡು ದುಡ್ಡೊಂದಿದ್ರೆ ಸಾಕು ನಮಗೆ ಅಂದ್ಕೊಂಡೆ ಕಾಲ ಮಾಡೋ ಬದಲು ಏನಕ್ಕೆ ನಾವು ಒಂದ್ಸರಿ ಭೂಮಿ ತಾಯಿಗಿನ ಸೇವೆ ಮಾಡೋಣ, ನಾವೇ ಒಂದ್ಸರಿ ಇಳಿದು ನೋಡೋಣ, ಭೂಮಿ ಇದು ವರ್ಕನ್ನ ಮಾಡಿದ್ರೆ ಯಾವ ಥರ ಕಷ್ಟಗಳಿರುತ್ತೆ, ಏನಕ್ಕೆ ಅವ್ರು ಮಾಡ್ತಾರೆ, ಎಲ್ಲ ನಮಗೂ ಬ್ಯಾಕ್ಗ್ರೌಂಡ್ ಗೊತ್ತಾಯಿತು.
ಹ್ಞೂ ಹ್ಞೂ
ಸೊ ಏನಪ್ಪ ಅಂದರೆ ಮಲ್ಟಿ ಕ್ರಾಪಿಂಗ್ ಮಾಡೋದ್ರಿಂದ ಖಂಡಿತ ಇದರಲ್ಲೂ ಆದಾಯ ಇದೆ. ಆಮೇಲೆ ನಿಮ್ಮದೇ ಓನ್ ಮಾರ್ಕೆಟಿಂಗ್ ಮಾಡ್ಕೊಬೇಕು ಮೇಯ್ನು.
ಹೌದು
ಆ ನೆಟ್ವರ್ಕ್ ಹೆಂಗೆ ಬೆಳೆಸ್ಕೊತೀರೋ ಜೊತೆಗೆ ನೀವು ಒಂದು ಸಣ್ಣ ಟಾರ್ಗೆಟ್ ಮಾಡ್ಕೊಬೇಕು, ಒಂದು ಸಣ್ಣ ಫ್ಯಾ ಒಂದು ಫ್ರೆಂಡ್ ಸರ್ಕಲ್ನ. ನೀವು ಮ ಇರೋ ಒಂದು ಮೂರು ಎಕರೆಯಲ್ಲಿ ನೀವು ಫುಲ್ಲು ಎಲ್ಲ ಲಾರ್ಜ್ ಸ್ಕೇಲ್ ಪ್ರೊಡ್ಯೂಸ್ ಅಂತೂ ಮಾಡೋಕ್ಕಾಗಲ್ಲ, ಯಾಕಂದರೆ we are talking about multi cropping. ಆವಾಗ ನಿಮಗೆ ಎಲ್ಲ ಸೀಸನಲ್ಲೂ ಬರೋ ಥರ, ಈಗ ಮಂತ್ಲಿ ಇನ್ಕಮ್ ಆಗಿರ್ಬೋದು, ಇಯರ್ಲಿ ಇನ್ಕಮ್ ಆಗಿರ್ಬೋದು, ಸಿಕ್ಸ್ ಮಂತ್ಸ್ ಇನ್ಕಮ್, ಆ ಥರ ವೈವಿಧ್ಯಮಯವಾಗಿ ಪ್ಲ್ಯಾನ್ ಮಾಡಿಕೊಂಡು ನೀವು ಮಾಡ್ತು ಅಂದರೆ ಖಂಡಿತ ಒಂದಲ್ಲ ಒಂದು ಬೆಳೆಯಲ್ಲಿ ನಿಮಗೆ ಆದಾಯ ಸಿಕ್ಕೇ ಸಿಗುತ್ತೆ. ಆಮೇಲೆ ಕೊನೆ ಪಕ್ಷ ಅಂತೂ ನೀವು ತೋಟಕ್ಕಂತೂ ಜೀ ನೋಡ್ಕೊಳ್ಳೋಕ್ಕಂತೂ ಯಾವುದೇ ರೀತಿ ತೊಂದರೆ ಆಗಲ್ಲ.
ಹೌದು.
ಅದ್ರ ದುಡ್ಡನ್ನ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂದಂಗೆ ನಮ್ಗೆ ತೋಟನೇ ನೋಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹೌದು.
ಈಗ ಯಾವುದೇ ಒಂದು ಲಾಗ್ ಟ್ರೀಸ್ನ ನಾವು ಮಾರೋದಾಗಿರ್ಬೋದು, ತೆಂಗನ್ನ ಹಾರ್ವೆಸ್ಟ್ ಮಾಡಿರ್ಬೋದು, ಮ್ಯಾಂಗೋ, ಆ ದುಡ್ಡನ್ನೇ ನಾವು ತೋಟನ ಡೆವಲಪ್ ಮಾಡ್ಕೊಬೋದು. ನಾನು ಇವಾಗ I T ಜಾಬಿಂದ ನಾವಿಬ್ಬರು ಬಂದಿರೋರು ಆ ದುಡ್ಡನ್ನ ತಗೊಂಡು ತೋಟಕ್ಕೆ ಹಾಕೊಂಡು ಲಾಸ್ ಮಾಡ್ಕೊಳ್ಳೋದು ಆ ಥರ ಅವಶ್ಯಕತೆ ಏನಿರಲ್ಲ.
ಹ್ಞೂ ಹ್ಞೂ ನೀವೇನು ಅರ್ನ್ ಮಾಡಿದ್ದೀರ ಅದನ್ನ ಸೇವಿಂಗ್ಸ್ ಆಗಿ ಇಟ್ಕೊಂಡು ಇಲ್ಲೇನು ಬರುತ್ತೆ ಅದನ್ನು ನೀವು ಇಲ್ಲಿಗೆ.
ನಮ್ಮ ಜೀವನ ನಾವು ನಡೆಸ್ಬೋದು. ಇಲ್ಲಿ
ಇಲ್ಲಿಗೆ ಬಂದಿದ್ದು ಆ್ಯಕ್ಚುಲಿ ನಿಜವಾಗ್ಲೂ ಹೇಳ್ಬೇಕಾದ್ರೆ ನಾವು ಸಾವಯವ ಕೃಷಿ ಮಾಡ್ತಾ ಇದ್ರೆ ತುಂಬಾ ಗೊಬ್ಬರ ಕೊಂಡಿದ್ವಿ. ಆ ಥರ ನಿಜವಾಗ್ಲೂ ಹೇಳ್ಬೇಕಾದ್ರೆ ತೋಟಕ್ಕೆ ತುಂಬಾ ಖರ್ಚು ಅಂತ ನಾವು ಮಾಡಿಲ್ಲ. ಈಗ
ಹ್ಞೂ ಹ್ಞೂ
ಹ್ಞೂ
ಮನೆ ಕಟ್ಕೊಳ್ಳೋದು, ಒಂಚೂರು ಕಾಂಪೌಂಡ್ ಹಾಕೊಳ್ಳೋ ಇಂಥವು ಮಾಡಿದೀವಿ, ಇಲ್ಲ ಅಂತಲ್ಲ.
ಓಕೆ.
ಸೋಲಾರ್ ಫೆನ್ಸು ಅವು ಇವು,
ಹಾ, ಈ ಥರದ್ದು ಮಾಡಿದೀವಿ ಹೊರತು ಅಂದ್ರೆ ಅಗತ್ಯತೆ ಇದಕ್ಕೆ ಇದಕ್ಕೆ ತುಂಬಾ ಗೊಬ್ಬರ ತಂದು ತಂದು ಸುರಿತಾ ಇದೀವಿ ಹಾಗೆಲ್ಲ ಇಲ್ಲ.
ಆಮೇಲೆ ಲ್ಯಾಂಡ್ಸ್ಕೇಪಿಂಗು,
ಹ್ಞೂ ಹ್ಞೂ
ಹ್ಮ್ ನೀವು ನೋಡ್ಬೋದು ತುಂಬಾ ರಾ ಆಗೇ ಇದೆ ಅದಕ್ಕೆ.
ಆಮೇಲೆ ಭೂಮಿ ಭೂಮಿ ಇದು ನಮ್ಗೆ ಹೆಂಗೆ ರಾ ಆಗಿರುತ್ತೋ ಹಂಗೆ ಇರಲಿ ಅಂತಲೇ ನಾವು ಅಕ್ಸೆಪ್ಟ್ ಮಾಡ್ಕೊ. ಇದನ್ನ ಲಾನ್ ಆಗಲಿ ಅಥವಾ ಇದು ಪಾರ್ಕ್ ಅಲ್ಲ, ಇದು ಇದು ಬೆಳೆ, ಇದು ಇದು ನೇಚರ್.
ಹೌದು.
ಸೊ ಅದರಲ್ಲಿ ಈಗ ಕಾಡನ್ನ ಯಾರು ಬ್ಯೂಟಿಫಿಕೇಶನ್ ಮಾಡೋಕ್ಕಾಗತ್ತಾ?
ಇಲ್ಲ.
ಸೊ ನಾವು ಆ ಒಂದು ಒಂದು ಕಾನ್ಸೆಪ್ಟಲ್ಲೇ ನಾವೇನು ಸ್ಪೆಂಡ್ ಮಾಡಲ್ಲ ಅದಕ್ಕೆ. ಸೊ ನೀವು ಎಲ್ಲಿ ಸ್ಪೆಂಡ್ ಮಾಡೋದಿಲ್ವೋ ಬರೋದೆಲ್ಲ ನಿಮ್ಗೆ ವರಮಾನನೇ.
ಓಕೆ. ಹ್ಞೂ
ಸೊ ಆ ಒಂದು ಮೋಟಿವೇಶನ್ ಇದೆ ನಮಗೆ.
ಓಕೆ ಸರ್, ಓಕೆ ಸರಿ ಸರ್, ಹಂಗಾರೆ ನಿಮ್ಮ ತೋಟ ನೋಡೋಣ.
ಬನ್ನಿ.
ಬನ್ನಿ
ಇಲ್ಲೂ ಹಾಕ್ಬೇಕಿತ್ತು, ಅಲ್ಲಿ ಹಾಕಿದ್ದಾರೆ ಫಸ್ಟು.
ಹಾಕೋದು ಈ ಪ್ಲಾನ್ ಈ ಸಲ ಮಳೆಗಾಲದಲ್ಲಿ ಅದೇ ಇದೆ.
ಹಾಂ ಹಾಂ ಹಾಂ
ಸ್ವಲ್ಪ ಅಗ್ಲ ಕಟ್ಟೆ ಮಾಡಿಸಿ ತೆಂಗಿನ ಸಿಪ್ಪೆಗಳು ಅದಕ್ಕೆ ತುಂಬಾ ಲಾಟ್ ಕಾಣುತ್ತೆ ನಿಮಗೆ ಮುಂದೆ.
ನೋಡಿ ಹೆಂಗೆ ಆಟ ಆಡ್ತಾ ಇದಾವೆಲ್ಲ.
ಹೌದು, ಚೆನ್ನಾಗಿ ಆಟ ಆಡ್ತಾ ಇದ್ದಾವೆ. ಎಷ್ಟಿದಾವೆ ಸರ್ ಕೋಳಿಗಳು?
ಎಂಟು ಎಂಟು ಕೋಳಿ.
ಕೋಳಿ ಎಂಟಿದೆ. ನಾವು ಯಾವುದನ್ನು ಜಾಸ್ತಿ ಮಾಡಬಾರ್ದು ಅಂತಾನೆ ಕಡಿಮೆ ಪ್ರಮಾಣದಲ್ಲೇ ಎಲ್ಲ ಮಾಡ್ತಾ ಇರೋದು.
ಹಾಂ ಹಾಂ
ಯಾಕಂದ್ರೆ ನಮಗೆ ನೋಡ್ಕೊಳಕ್ಕಾಗಬೇಕು,
ಹಾಂ
ನಾವು ಡಿಪೆಂಡೆನ್ಸಿ ಇರಲ್ಲ.
ಎಲ್ಲಾ ಕೆಲಸಗಳು ಡಿವೈಡ್ ಆಗತ್ತೆ. ಈಗ ಕೋಳಿದು ಸ್ವಲ್ಪ ಬೆಳಗ್ಗೆ ಎದ್ದು ಅವಕ್ಕೆ ಊಟ ಹಾಕೋದು ನೋಡಬೇಕು, ಹೊರಗಡೆ ಬಿಡಬೇಕು, ಮತ್ತೆ ಸಂಜೆ ಒಳಗಡೆ ಹಾಕಬೇಕು, ಹಸುದ್ ನೋಡಬೇಕು,
ಆಮೇಲೆ ಖಂಡಿತ
ಹೌದು.
ಆಮೇಲೆ ಏನೋ ಬೇರೆ ಬೆಳೆಗಳು ನೀರು ಹೋಗ್ತಾ ಇದೆಯಾ ನೋಡಬೇಕು, ಹಿಂಗೆ ಎಲ್ಲ ಕೆಲಸಗಳಿರುತ್ತೆ. ಆದ್ರಿಂದ ಎಲ್ಲಾನು ಸಣ್ಣ ಪ್ರಮಾಣದಲ್ಲಿ ಮಾಡ್ತಾ ಇದೀವಿ ಅಷ್ಟೇ.
ಈ ಇದ್ರ ಬಗ್ಗೆ ಜಾಸ್ತಿ ಲಿಗಾ ಕೊಡಲ್ಲ ನೀವು ಕೋಳಿಗಳ ಬಗ್ಗೆ, ಎಲ್ಲಿ ಬೇಕಾದ್ರೂ ಕೆತ್ತಕ್ಬೋದು.
ಕೋಳಿಗಳ್ದು ಏನೂ ಇಲ್ಲ ಪಾಪ, ಅವುಗಳಿಗೆ ಊಟ ಹಾಕ್ಬಿಟ್ರೆ
ಆದರೆ ಅದ್ರ ಬಗ್ಗೆನೂ ನಾವು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ.
ಹ್ಞೂ
ಏನಪ್ಪ ಅಂದರೆ ಈಗ ಪ್ಯೂರ್ ನಾಟಿ ಕೋಳಿಗಳನ್ನ ಫಸ್ಟ್ ತೊಗೊಂಬಂದು ಮಾಡಿದ್ವಿ.
ಓಕೆ.
ಅದು ಯಾವಾಗಲೂ ಬ್ರೂಡಿಂಗ್ ಅಂದರೆ ಕಾವಿಗೆ ಬಂದು ಏನ್ಗಳು ಜಾಸ್ತಿ ಆಗಿ ತುಂಬ ನಮಗೆ ತೊಂದರೆ ಆಗ್ತಾಯಿತ್ತು.
ಹ್ಞೂ ಓಕೆ.
ಸೊ ನಾವೇ ಆಮೇಲೆ ಮೊಟ್ಟೆನೂ ಅಷ್ಟೇ ಅದು ಕಮ್ಮಿ ಕೊಡುತ್ತೆ.
ಹ್ಞೂ ಹ್ಞೂ
ಆಮೇಲೆ ನಾವು ಇವನ್ನೆಲ್ಲ ಒಳ್ಳೆ ಪೆಟ್ಟು ಥರ ಸಾಕೋದ್ರಿಂದ ನಾವು ಮಾಂಸಕ್ಕೆ ಯೂಸ್ ಮಾಡಲ್ಲ ಮಾಡಲ್ಲ ಎಲ್ಲದಕ್ಕೂ ಹೆಸರು.
ಮಾಡಲ್ವಾ? ಮತ್ತೆ ಸತ್ರ ಏನು ಮಾಡ್ತೀರಾ?
ನಾವೇನಂದರೆ ಬರೀ ಫ್ರೆಂಡ್ಸ್ಗೆ ಯಾರಿಗಾರ ಕಟ್ಟಿಂಗ್ ಮಾಡ್ಕೋತಾರೆ
ಅದೊಂದು ಎರಡು ವರ್ಷ ಆದ್ಮೇಲೆ ಕೊಟ್ಬಿಡ್ತೀವಿ ಅಷ್ಟೇ ಹೊರತು ನಾವು ಕಟ್ ಮಾಡೋದು
ಮರ
ಅಂದರೆ ಅವ್ರಿಗೆ ಕೊಡ್ತೀವಿ, ನಾವು
ನಾವು ತಿನ್ನಲ್ಲ.
ಹೊರಗಡೆ ಹೋದ್ರೆ ಕಟ್ಟಾಗತ್ತೆ ತಿರ್ಗಾ.
ತಿನ್ನಲ್ಲ. ಹೌದು,
ಆಗತ್ತೆ, ಬಟ್ ಏನ್ ಮಾಡೋದು, ನಿಮ್ಗೆ ಇಟ್ಕೊಳಕ್ ಆಗಲ್ವಲ್ಲ, ಅವುಗಳು ವಯಸ್ಸಾದ್ಮೇಲೆ ತುಂಬಾ.
ಹಾಂ ಹೌದು. ಎಷ್ಟು ವರ್ಷ ಇರುತ್ತೆ?
ಒಂದು two two and half years ಇಟ್ಕೊತೀವಿ ನಾವು.
ಏಳೆಂಟು ವರ್ಷದ್ದು ಕೋಳಿ ಇರ್ತವೆ ಅಂತ ಕೇಳಿದ್ದೀನಿ.
ಇರ್ತವೆ. ನಾವೇನಂದರೆ ಈಗ ಮೊಟ್ಟೆ ಯಾವಾಗ ಸ್ವಲ್ಪ ರಿಡ್ಯೂಸ್ ಆಗುತ್ತೆ ಅನಿಸುತ್ತೋ ಆವಾಗ ಬ್ಯಾಚ್ನ ಚೇಂಜ್ ಮಾಡಿಬಿಡ್ತೀವಿ.
ಹಾಂ ಓಕೆ. ಹಾಂ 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 ಓಕೆ.
ಏನು ಆಮೇಲೆ ನಾವೇನಪ್ಪ ಅಂದರೆ ಡಿ ಪಿ ಕ್ರಾಸು ಅಥವಾ ಈ ಹಾರ್ಟಿಕಲ್ಚರ್ ಸಾರಿ ಈ Hesaraghatta G K
G K
ಹ್ಞೂ ಹ್ಞೂ ಹ್ಞೂ
V K ಕಡೆಯಿಂದ ಕೆಲವು ಹೊಸ ಹೊಸ ತಳಿಗಳನ್ನ ಪ್ರತಿ ವರ್ಷ ಜಿ ಕೆ ವಿ ಕೆಲ್ಲಿ ರಿಲೀಸ್ ಮಾಡ್ತಾರೆ.
ಹ್ಞೂ ಹ್ಞೂ
ನೀವು ಅವುಗಳು ತುಂಬ ಬೆನಿಫಿಷಿಯಲ್ ಆಗಿರುತ್ತೆ. ಏನಪ್ಪ ಅಂದರೆ ಮಾಂಸಕ್ಕೂ ಮಾಂಸ ಆಗುತ್ತೆ, ಜೊತೆಗೆ ಎಗ್ ಲೇಯಿಂಗ್ ಅಂತೂ ನಿಮಗೆ ಈಗ ಎಂಟು ಕೋಳಿಯಿಂದ ಆ್ಯಾವ್ರೇಜಿಗೆ ನಿಮ್ಮ ನಮಗಂತೂ ನಾಲ್ಕರಿಂದ ಐದು ಮೊಟ್ಟೆ ಸಿಗುತ್ತೆ ದಿನ ದಿನ ಎಂಟು ಕೋಳಿಯಿಂದ ಆ್ಯಾವ್ರೇಜು
ಹಾಂ ದಿನ. ಹಾಂ ಹಾಂ ಎಷ್ಟು ದಿನ ಒಂದು ಇದರಲ್ಲಿ ಸೀಸನ್ ಇಲ್ವಾ ಅದಕ್ಕೆ?
ಡೈಲಿ.
ಸೀಸನ್ ಅಲ್ಲಿ ಒಂಚೂರು ಈಗ ಮಳೆಗಾಲ ತುಂಬಾ ಮೋಡ ತರ ಇದ್ರೆ ಒಂದ್ ಮೂರು
ತುಂಬ ಮೋಡ ಇತ್ತು ಅಂದ್ಕೊಳ್ಳಿ, ಆ
ಹಾಂ
ಹಂಗಿರುತ್ತೆ, ಇಲ್ಲ ಅನ್ನೋದು.
ಥರ ಯಾವಾಗಲೂ ನಮಗೆ ಒಂದು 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 ಮೊಟ್ಟೆನೂ ನಮಗೆ ಇಟ್ಟಿಲ್ಲ ಅನ್ನೋ ದಿನಾನೇ ಇಲ್ಲ ನಮಗೆ,
ನಾನು ಈಗಾಗಲೇ ನಾಲ್ಕು ತಗೊಂಡು ಹೋದೆ, ಆಗ್ಲೇ ತಗೊಂಡು ಒಳಗಡೆ ಇಟ್ಟೆ.
ಹಾಂ ಹಾಂ ಹಾಂ
ಇಟ್ಟೇ ಇರುತ್ತೆ. ಅದೇ ನೀವು ನಾಟಿ ತಗೊಂಡ್ರೆ ನಿಮಗೆ ಅವೆಲ್ಲ ಸ್ವಲ್ಪ ತೊಂದರೆಗಳು.
ಇಪ್ಪತ್ತೊಂದು ದಿವಸ ಆಮೇಲೆ ಕಾವು ಕೂತಾಗ ಅದನ್ನ ನೀವು ಎದೇಳ್ಸಕ್ಕಾಗಲ್ಲ, ಪಾಪ ಅದು ನ್ಯಾಚುರಲ್ ಆಗೇ ಬರ್ಬೇಕು ವಾಪಸ್ಸು.
ಹಾಂ ಹೌದು. ಓಕೆ.
ಸೊ ಅದಿದೆ. ಆಮೇಲೆ ಅದೇ ನಾವು ಏನಂದ್ರೆ ನಾಟಿ ಕೋಳಿ ಖಂಡಿತ ಸಾಕ್ಬೇಕು.
ಹ್ಞೂ
ಮೊದಲು ಮಾಡಿದ್ವಿ ಎರಡು ವರ್ಷ, ಅದೇ ನಾವು ತಿನ್ನಲ್ಲ ಅಂತ ನಾವು ಒಂದು ಇದಕ್ಕೆ ಪರ್ಪಸ್ಗೋಸ್ಕರ ಇದು ಚೇಂಜ್ ಮಾಡಿದ್ವಿ. ಈಗ ಬೇರೆಯವ್ರು ಸಾಕೋದ್ರಿಂದ ಇದು
ಇದು ಇದು ಯಾವ ವೆರೈಟಿ ಇದು? ಡಿ ಪಿ.
ಇದು ಡಿ ಪಿ
ಡಿ ಪಿ cross.
ಪ್ರತಿದಿನ ಮೊಟ್ಟೆ ಇಡುತ್ತೆ ಹಂಗಾರೆ?
ಹಾಂ ಪ್ರತಿದಿನ.
ಹೌದು,
ಇದು ಕಾವೇರಿ, ಕಾಳಿಂಗ ಅಂತ ಈ ವರ್ಷ ಬಿಟ್ಟಿದ್ದಾರೆ.
ಹುಂಜ ಹುಂಜ
ಹುಂಜ ನಾವು ಏನಕ್ಕೆ ಮಾಡಿಲ್ಲ ಅಂತಂದರೆ, ಹೌದು
ಅಂದರೆ ಅದರಲ್ಲೇ.
ಹುಂಜ ರಿಕ್ವೈರ್ಡ್ ಇಲ್ಲ.
ನಾನು ಬ್ಯಾಂಗ್ಳೂರಲ್ಲಿ ಅದನ್ನು ಇವ್ರ
ಹೌದು, ಗೊತ್ತಾಯ್ತು.
ನೀವು ನನಗೆ ಮಗನ್ಗೆ ಮತ್ತು ಇವ್ರಿಗೆ ಅದೇ ಆರ್ಗ್ಯುಮೆಂಟ್ ಆಗಿತ್ತು.
ಜೊತೆ
ಹಾಂ ಹಾಂ
ನಾವು ಹುಂಜ ಇಲ್ಲದೆ ಇದ್ರೆ ಮೊಟ್ಟೆ ಕೋಳಿ ಮೊಟ್ಟೆ ಇಡಲ್ಲ ಅಂತ, ಇವರು ಮೊಟ್ಟೆ ಇಡುತ್ತೆ ಮರಿ ಮಾಡ್ಸಕ್ಕಾಗಲ್ಲ ಅಂತ.
ಫರ್ಟೈಲ್ಡ್ ಎಗ್ ಆಗಲ್ಲ ಅಷ್ಟೇ, ಮೊಟ್ಟೆ ಇಡುತ್ತೆ, ಮರಿ ಮಾಡೋಕ್ಕಾಗಲ್ಲ.
ಹಾಂ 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 ಮರಿ ಮಾಡೋಕ್ಕಾಗಲ್ವಾ ಅದು?
ಯಾಕಂದ್ರೆ ಹುಂಜ ಇಲ್ಲ ಅಂದ್ರೆ ಆಗಿರಲ್ಲ.
ಹುಂಜ ಇದ್ದಾಗ ಫರ್ಟೈಲ್ಡ್ ಎಗ್ ಬರೋದು, ಅದು ಮೇಟ್ ಮಾಡಿದಾಗ ನಿಮಗೆ ಅದು ಮೊಟ್ಟೆ ಇಟ್ಟಾಗ ಫರ್ಟೈಲ್ಡ್ ಎಗ್ ಬರುತ್ತೆ.
ಹುಂಜ. ಹಾಂ ಹಾಂ
ನೀವು ಬೇಕಾದರೆ ಫರ್ಟೈಲ್ಡ್ ಎಗ್ನ ಆಮ್ಲೆಟ್ ಮಾಡೋಕ್ಕೆ ಅಥವಾ ರೆಗ್ಯುಲರ್ ಅದೇ
ಅದನ್ನ ಕಾವು ಕೂರ್ಸಿದ್ರೆ ಮರಿ ಆಗ.
ಹಾಂ
ಹುಂಜ ಇಲ್ದಿರೋ ಮೊಟ್ಟೆ ಬರುತ್ತೆ, ಎರಡೂ ಚೆಕ್ ಮಾಡಿ.
ಹಾಂ ಹಾಂ
ನಿಮಗೆ ರೆಡ್ ಕಲರ್ ಒಂದು ಸ್ಟೈನ್ ಇರುತ್ತೆ ಯಾವುದು ಫರ್ಟೈಲ್ಡ್ ಎಗ್ಗಲ್ಲಿ, ಅದೇ ಡಿಫ್ರೆನ್ಸು.
ಹಾಂ ಹಾಂ ಓಕೆ. ಹಾಂ ಹಾಂ
ಸೊ ಈ ಮೊಟ್ಟೆಗಳು ನಮಗೆ ಹುಂಜ ಬಂದು ನಮಗೆ ಮೊಟ್ಟೆ ಇಡೋದಕ್ಕೆ ಅವಶ್ಯಕತೆ ಇಲ್ಲ ಅಂತ ಗೊತ್ತಿತ್ತು ನಮಗೆ.
ಹ್ಞೂ ಹ್ಞೂ
ಆಲ್ರೆಡಿ ಬ್ಯಾಂಗ್ಳೂರಲ್ಲಿ ಅದನ್ನು ಆರ್ ಎನ್ ಡಿ ಮಾಡಿದ್ದೆ ನಾನು.
ಹೌದು ಹೌದು ಹೌದು.
ಅಂದರೆ ಬೇರೆ ಎಲ್ಲ ಕಡೆ ಡಾಕ್ಯುಮೆಂಟೇಷನ್ಸ್ ಇದೆ, ರಿವ್ಯೂ ಎಲ್ಲ ಇನ್ಫಾರ್ಮೇಷನು ಇದೆ. ನಾವು ನಮ್ಮ ಸ್ವಂತ ಅನುಭವ ಮಾಡೋಣ ಅಂದ್ಬಿಟ್ಟು ಮಾಡಿ ಮೇಲೆ ಟಿ ಟಿ ಟೇಬಲ್ ಆಡೋ ಜಾಗದಲ್ಲಿ ಟೆರೆಸಲ್ಲಿ ಫುಲ್ಲು ಕವರೇಜ್ ಇತ್ತು.
ಹ್ಞೂ ಹ್ಞೂ
ಬೆಂಗಳೂರಲ್ಲೇ ಸಾಕಿದ್ವಿ,
ಹ್ಞೂ
ಬೆಂಗಳೂರಲ್ಲಿ ಬರೀ ಹೆಣ್ಕೋಳಿಗಳನ್ನ ಸಾಕಿದ್ದೆ, ಯಾಕಂದರೆ ರೂ ರೂಸ್ಟರ್ ಇಟ್ಕೊಂಡ್ರೆ ಅಕ್ಕಪಕ್ಕದವ್ರಿಗೆಲ್ಲ ಬೆಳಿಗ್ಗೆ ಎದ್ರೆ ತೊಂದರೆ ಕೊಡುತ್ತೆ ಅಂದ್ಬಿಟ್ಟು
ಓಕೆ.
ಕೂಕ್ಕೊಳ್ಳುತ್ತೆ ಅವಾಗ.
ಆ ಬರೀ ಹೆಣ್ಕೋಳಿಗಳನ್ನೇ ಸಾಕು ಒಂದು ನಾಲ್ಕೈದು ತಿಂಗಳು ಸಾಕಿದ್ದೆ.
ಹಾಂ ಹಾಂ
ಆಮೇಲೆ ಇಲ್ಲಿ ತೋಟ ಎಲ್ಲ ನಾವು ಫುಲ್ ಫ್ಲೆಡ್ಜ್ ಇಲ್ಲೇ ಬರೋಕ್ಕೆ ಶುರು ಮಾಡಿದಾಗ ಇಲ್ಲೇ ತೊಗೊಂಬಂದು ಬಿಟ್ಕೊಂಡ್ಬಿಟ್ವಿ.
ಓಕೆ.
ಸೊ ಆ ಒಂದು ಪರ್ಪಸ್ನ ನೀವು ನೋಡಿದ್ರೆ ಹುಂಜದ್ದು ನಮಗೆ ಅವಶ್ಯಕತೆ ಅನ್ನಿಸ್ಲಿಲ್ಲ. ಆಮೇಲೆ ಏನು ಮಾಡುತ್ತೆ ಅಂದರೆ ಅದು ಗ್ರೂಪ್ ಮಾಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ.
ಫೇವ್ರೇಟ್ ಹೆಣ್ಕೋಳಿಗಳನ್ನೆಲ್ಲ ಒಟ್ಟಿಗೆ ಇಟ್ಕೊಳ್ಳುತ್ತೆ, ಮಿಕ್ಕಿದವನ್ನೆಲ್ಲ ಕುಕ್ಕಿ ಓಡಿಸೋದು, ಹೊಸ ಹೊಸದಾಗಿ ಆ್ಯಡ್ ಮಾಡೋಕ್ಕೆ ಹೋದಾಗೆಲ್ಲ ಚಾಲೆಂಜ್ ಮಾಡುತ್ತೆ.
ಕುಕ್ಕೋದೆಲ್ಲ ಮಾಡ್ತೇವೆ.
ಓ.
ಸೊ ನೀವು ಉಣ್ ಹುಂಜನ ಡಾಮಿನೆಂಟ್ನ ರಿಮೂವ್ ಮಾಡಿದ್ರೆ ಆ ಗ್ರೂಪಲ್ಲಿ ಯಾವುದೋ ಒಂದು ಸೀನಿಯರ್ ಯಾರಿರುತ್ತೋ ಅವರೇ ಪೆಕ್ಕಿಂಗ್ ಆರ್ಡ್ರಲ್ಲಿ ಡಾಮಿನೆಂಟ್ ಆಗಿ ಆಗ್ತಾರೆ.
ಹ್ಞೂ ಹ್ಞೂ.
ಆಮೇಲೆ ಹುಂಜದಷ್ಟು ಹಿಂಸೆ ಮಾಡಲ್ಲ.
ಹೌದು
ಈಗ ನೋಡಿ ಎಲ್ಲವೂ ಇದರಲ್ಲಿ ಒಂದು ನಾಲ್ಕೈದು ಬೇರೆ ನೀ ರೀಸೆಂಟಾಗಿ ಆ್ಯಡ್ ಮಾಡಿದವು ಇದ್ದಾವೆ, ಎಲ್ಲ ಒಟ್ಟಿಗೆ ಇರ್ತವೆ. ಹುಂಜ ಬಂದ್ಬಿಟ್ರೆ ನಿಮಗೆ ಫೇವ್ರೇಟಿಸಮು, ಆಮೇಲೆ ಆ ಪೆಕ್ಕಿಂಗ್ ಆರ್ಡ್ರ್ಗಳನ್ನೆಲ್ಲ ಡಿಫೈನ್ ಮಾಡ್ಕೊಳ್ಳೋದು, ಕಚ್ಚೋದು ಜಾಸ್ತಿ.
ಹೌದು. ನಾನು ಇದು ಬಂದಾಗ ನಾಟಿ ಕೋಳಿ ಅನ್ಕೋಬಿಟ್ಟೆ. ನನಗೆ ಕೋಳಿಗಳ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ.
ಇಲ್ಲ ಇಲ್ಲ,
ನಮ್ಮ ಹಳೆ ಮನೆ.
ಹಳೆ ಮನೆ.
ಹ್ಮ್ ಮೊದಲು ನಾವೊಂದು ಆರು ವರ್ಷ ಇಲ್ಲೇ ಇದ್ದದ್ದು.
ಓಕೆ. ಹಾಂ ಹಾಂ.
ಅದು
ಕೊರೋನಾ ಟೈಮಲ್ಲಿ, ಲಾಕ್ಡೌನಲ್ಲಿ ಇದೇ ನಮಗೆ ಶೆಲ್ಟ್ರು.
ಕೊರೋನಾ ಟೈಮಲ್ಲಿ. ಹಾಂ ಹಾಂ ಹಾಂ.
ಅವಾಗ ಇಲ್ಲೇ ಇದ್ದದ್ದು. ಈಗ ಅದು ಹಸುಗಳಿಗೆ ಮನೆ ಆಗಿದೆ.
ಓಕೆ, ಹಸುಗಳ ಕೊಟ್ಟಿಗೆ ಎಷ್ಟು ಎಷ್ಟಿದೆ ಹಸು?
ಎರಡು
ಎರಡು ನಾಟಿ ಹಸು ಇದೆ, ಹೆಣ್ಣು ಹಸುಗಳು ತೊಗೊಂಬಂದಿದ್ವಿ ಕರುಗಳನ್ನ.
ಹಾಂ ಹಾಂ. ಹ್ಞೂ ಹ್ಞೂ.
ಈಗ ಅವು ನಾಲ್ಕಲ್ಲು, ನಾಲ್ಕು ವರ್ಷದವು ಇವಾಗ.
ಓಕೆ
ಒಂದು ಮರಿ ಹಾಕಿದೆ, ಒಂದು ಮರಿ ಸತ್ತೋಗ್ಬಿಡ್ತು, ಹುಟ್ಟುತ್ತಾನೆ ಸತ್ತೋಗಿತ್ತು. ಈಗ ಅಲ್ಲಿ ಮುಂದೆ ಆಮೇಲೆ ನೋಡೋರಂತೆ.
ಓಕೆ.
ಒಂದು ಗಂಗೆ ಗೌರಿ ಅಂತ ಅವೆರಡು ಹಸುಗಳನ್ನ ಹೆಸರು ಇದು ಹೆಸರು ಕೊಟ್ಟಿದ್ದೀವಿ, ಗಂಗೆ ಗೌರಿ.
ಗಂಗೆ ಗೌರಿ. ಹ್ಞೂ ಹ್ಞೂ.
ಸೊ ಇಲ್ಲಿ ಮುಂದೆ ನಾವೇ ಹಿಂಗೆ ಚರಣಿ ಮಾಡಿಸಿ, ಇದು ಮುಂಚೆ ಕೂತ್ಕೊಳ್ಳೋ ಜಾಗ ಇತ್ತಿದು.
ಹಾಂ
ಕುತ್ಕೊಳ್ಳೋ ಕಟ್ಟೆ ಮಾಡಿದ್ದು ಈಗ ಚರಣಿ ಆಯ್ತದೆ.
ಹಾಂ. ಓ, ಇಲ್ಲೊಂದು ಸ್ವಲ್ಪ ಹೈಟ್ ಮಾಡಿಬಿಟ್ಟು
ಹಾಂ,
ಹಾ, ಇಷ್ಟು ಹೈಟ್ ಇಲ್ಲಿ ಕಾಣಿಸ್ತದೆ ನೋಡಿ, ಕಟ್ಟೆ ಇತ್ತು.
ಇಲ್ಲೇ ಆಲೋ ಆಲೋ ಬ್ರೇಕ್ ಹಾಕಿ ಹೈಟ್ ಮಾಡಿ ಅದಕ್ಕೆ ಊಟ ಮಾಡೋದಕ್ಕೆ ಸರಿ ಮಾಡಿಕೊಟ್ಟಿದ್ದೀರ.
ಹ್ಮ್ ಕರೆಕ್ಟ್.
ಆಮೇಲೆ ನೋಡಿ ಪ್ರತಿ ಟೈಮು ನೀವು ನೀರನ್ನ ಫ್ರೆಶ್ಶಾಗೆ ಇಲ್ಲಿ ತುಂಬ್ತಾ ಇದ್ರೆ ಸಾಕು.
ಹ್ಞೂ ಹ್ಞೂ.
ಸೊ ನಾವು ಸಪ್ರೇಟಾಗೆ ನೀರು ಕೊಡಬೇಕು ಅನ್ನೋ ಅವಶ್ಯಕತೆ ಅವುಗಳು ಬೀಳ್ಸಲ್ಲ.
ಹಾಂ.
ಈ ಹಾಲೋ ಬ್ಲಾಕ್ಗಳನ್ನ ಬಕೆಟ್ಗೆ ಪಕ್ಕದಲ್ಲಿ ಇಟ್ಬಿಟ್ರೆ ಯಾವಾಗ ಬೇ ಅದು ಅಷ್ಟೇ.
ಓಕೆ.
ಆಮೇಲೆ ಇದು ಕ್ಯಾಲ್ಶಿಯಂ, ಇದು ಸ್ಟೋನ್, ಇದು ಅದು ನೆಕ್ ಇದು ಮಾಡ್ತಾ ಇರುತ್ತೆ, ಡಿಫಿಷಿಯನ್ಸಿ ಏನಾರ ಮಿನರಲ್.
ಹಾಂ. ನೆಕ್ ನೆಕ್ತಾ ಇರತ್ತಾ?
ಹೌದು.
ಓಕೆ.
ಸೊ ನಿಮ್ಗೆ ಈ ಹಗ್ಗ ಕಡಿಯೋದು ಅದು ಇದು ಏನಾರ ಡಿಫಿ ಇದು ಪ್ರಾಬ್ಲಮ್ಸ್ ಬಂದರೆ ಈ ಥರದ್ದು ನಿಮಗೆ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ.
ಹ್ಞೂ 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 ಹ್ಞೂ. ಏನಿದು?
ಅದು ಏನಂದರೆ ಕ್ಯಾಲ್ಶಿಯಮ್ದೇ ಸ್ಟೋನ್, ಇದು ಸ್ಟೋನು.
ಸ್ಟೋನಾ?
ಅದು ಈಗ ಯೂಶಲಿ ಕುರಿಗಳು ಹಸುಗಳು ದೊಡ್ಡ ದೊಡ್ಡ ಫಾರ್ಮ್ಗಳಲ್ಲಿ ಇಟ್ಟಿರ್ತಾರೆ.
ಹ್ಞೂ.
ನಮ್ಮದು ದೊಡ್ಡ ಫಾರ್ಮ್ ಅಲ್ವಲ್ಲ, ಸೊ ನಾವು ನಮ್ಮ ಲಿಮಿಟೆಡ್ ಇದರಲ್ಲಿ ಏನಿದೆಯೋ ಅದನ್ನು ಒಂದು ಇಟ್ಟಿದ್ದೀವಿ.
ಹೌದು.
ಸೊ ಹಸು ಅದನ್ನು ಬೇಕು ಅಂದರೆ ಅದನ್ನು ನೆಕ್ಕೊತಾ ಇರುತ್ತೆ.
ಹ್ಞೂ ಹ್ಞೂ.
ನೀರು ಅವಶ್ಯಕ ಇದ್ದ ಇದ್ದಾಗ ಕುಡ್ಕೋತಾ ಇರ್ತವೆ. ಊಟ ಅಲ್ಲಿ
ಓಕೆ.
ನಾವು ಒಮ್ಮೊಮ್ಮೆ ಬೆಂಗಳೂರಿಗೆ ಹೋಗಿರ್ತೀವಿ, ಅವಾಗ ಬೇರೆಯವ್ರಿಗೆ ಹೇಳ್ತೀವಿ ಅಂದಾಗ್ಲೂ ಅವ್ರಿಗೂ ಅಷ್ಟೇ ನೀರು ತುಂಬಿ ಇಡಕ್ಕೆ ಹೇಳ್ಬಿಟ್ರೆ,
ಹಾಕ್ತೀವಿ.
ಹ್ಞೂ ಹ್ಞೂ.
ಯಾಕಂದ್ರೆ ಪದೇ ಪದೇ ಬಂದು ಅವರು ತೋರ್ಸಕ್ಕಾಗಲ್ಲ.
ಹೌದು.
ಅದು ಈಗ ತುಂಬಿಟ್ಟು ಹೊಟ್ಟೋಗ್ತಾರೆ, ಮಧ್ಯಾಹ್ನ ಒಂದ್ಸಲ ಬರ್ತಾರೆ, ಅವಾಗ ನೀರು ತುಂಬಿಟ್ಟು ಹೊಟ್ಟೋಗ್ತಾರೆ. ಸೊ ಅವುಗಳಿಗೆ ನಮಗೆ ನೆಮ್ಮದಿ ಇರುತ್ತೆ, ಏನಂದ್ರೆ ಊಟನೂ ಕೊಟ್ಟಿದ್ದಾರೆ ನೀರು ಕೊಟ್ಟಿದ್ದಾರೆ ಅಂತ.
ಹ್ಞೂ ಹ್ಞೂ.
ಆ ಟೆನ್ಷನ್ ಇರಲ್ಲ, ಅಯ್ಯೋ ಪಾಪ ನೀರಿದೆಯೋ ಈಗ ನೀರು ಕುಡಿಯಂಗೆ ಅನ್ಸರ್ ಏನ್ ಮಾಡ್ತವೆ ಅಂತ.
ಹೌದು ಹೌದು. ಹ್ಞೂ ಹ್ಞೂ. ಹೌದು ಹೌದು.
ಇದು ನಮ್ಮ ಮನೆ ಒಂದು ಟೈಮಲ್ಲಿ
ಹಾಂ ಹಾಂ
ಅವಾಗಿನ ಮನೆ. ಈಗ ಸ್ವಲ್ಪ ಹಸುಗಳಿಗೆ ಬೇಕಾದಂಗೆ
ಹಾಂ
ಮಾಡಿಫೈ
ಚೇಂಜ್ ಮಾಡಿದೀವಿ. ಇದು ಅವಾಗ ಹಾಲು, ಇದು ಅಡುಗೆ ಮನೆ ಇತ್ತು.
ಹಾಂ ಓಕೆ. ಹಾಂ
ಇದೊಂದು ಇಲ್ಲಿ ಒಂದು ಬಚ್ಚಲ ಮನೆ ಇತ್ತು. ಇಷ್ಟೇ ಇದ್ದದ್ದು ಈ ಮನೇಲಿ.
ಓ
ನಾವು ಹೊಸದಾಗಿ ತೋಟ ಇದು ಅಂತ ಕೃಷಿನ ಸ್ಟಾರ್ಟ್ ಮಾಡಿದಾಗ ಎಷ್ಟು ವರ್ಷ ಮಾಡ್ತೀವೋ ಹೇಗೆ ಮಾಡ್ತೀವೋ ಗೊತ್ತಿರ್ಲಿಲ್ವಲ್ಲ, ಅದಕ್ಕೆ ಒಂದು ಸಿಂಪಲ್ ಆಗಿ ಮಾಡ್ಕೊಂಡಿರೋಣ, ಅದನ್ನೇ ಕಂಟಿನ್ಯೂ ಮಾಡಿದ್ರೆ ಆಮೇಲೆ ನೋಡ್ಕೊಳ್ಳೋ ಬೇರೆ ಮನೆ ಕಟ್ಟೋದ್ರ ಬಗ್ಗೆ ಅಂತ.
ಹಾಂ ಹಾಂ ಹೌದು. ಹಾಂ ಹಾಂ ಓಕೆ.
ನಾವು ಆ ಹೊಸ ಮನೆ ಕಟ್ಕೊಂಡಾಗ ಈ ಮನೆ ಸುಮ್ಮನೆ ಹಾಗೆ ಬಿಡೋಣ ಅಂತ ಅನ್ಕೊಂಡ್ವಿ. ಬಟ್ ಏನೇ ನೀವು ಬಿಟ್ರು ಗಲೀಜು ತುಂಬಿಕೊಂಡು ಏನೇನೋ ಸಾಮಾನು ತಂದು ತುಂಬಿ ಹಾಳು ವೇಸ್ಟ್ ಮಾಡ್ಕೋತೀವಿ.
ಹ್ಞೂ ಹ್ಞೂ ಹೌದು.
ಅವಾಗ ಇವ್ರೇ ಅಂದ್ರು, ಹೊಸದಾಗಿ ಮತ್ತೆ ಯಾಕೆ ಹಸುದು ಶೆಡ್ ಅಂತ ಕಟ್ಟೋದು, ಇರೋ ಸ್ಟ್ರಕ್ಚರು ವೇಸ್ಟ್ ಮಾಡೋದು ಬೇಡ, ಇದನ್ನೇ ಮಾಡಿಫೈ ಮಾಡೋಕ್ಕಾಗತ್ತಾ ನೋಡೋಣ ಅಂದ್ಬಿಟ್ಟು ಅದಕ್ಕೆ ಏನು ಮಾಡೋಕ್ಕೆ ಸಾಧ್ಯನೋ ಅದಕ್ಕೆ ಸ್ವಲ್ಪ ಎಲ್ಲ ಆಲ್ಟ್ರೇಷನ್ ಮಾಡಿ ನೆಲನೂ ಸ್ವಲ್ಪ ಇದು ಮಾಡಿ
ಹಾಂ ಹೌದು. ಹಾಂ ಹಾಂ ಹ್ಞೂ
ವಾಟ ಕೊಟ್ಟು ರಫ್ ಮಾಡಿಸಿ.
ವಾಟ ಕೊಡಿಸಿ ರಫ್ ಮಾಡಿಸಿ ಹಸುಗೆ ಬೇಕಾದಂಗೆ ಮಾಡಿ ಅದು ಮ್ಯಾಟ್ ಹಾಕಿ.
ಹ್ಞೂ ಹ್ಞೂ ಹೌದು.
ಈಗ ಒಂದು ಕರು ಇರೋದ್ರಿಂದ ಒಂದು ಹಸುನ ಇಲ್ಲಿ ಕಟ್ಟಿ ಕರು ಮತ್ತೆ ಹಸುನ ಇಲ್ಲಿ ಕಟ್ತೀವಿ.
ಹಾಂ
ಅದು ಇನ್ನೊಂದಕ್ಕೆ ತೊಂದರೆ ಮಾಡೋದು ಬೇಡ ಕರುಗೆ ಅಂತ ಅಂದ್ಬಿಟ್ಟು ಇನ್ನೊಂದನ್ನ ಇಲ್ಲಿ ಕಟ್ತಾ ಇದ್ವಿ.
ಹೌದು.
ಮೊದಲು ಎಲ್ಲ ಇಲ್ಲೇ ಕಟ್ತಾ ಇದ್ವಿ ಎರಡು ಹಸುನು.
ಓಕೆ.
ಈಗ ಅದಕ್ಕೊಂದು ಸೆಪ್ರೇಟ್ ಮಾಡಿ
ಆಮೇಲೆ ನೋಡಿ, ಇದು ಸೋಲಾರ್ದು ಮಾನಿಟ್ರಿಂಗ್. ಅದು ಈಗ ಅದು ಲೈಟ್ ಇಂಟೆನ್ಸಿಫೈ ಆಗಿದೆ ನೋಡಿ,
ಇದೇ ಸೋಲಾರ್ದು
ಹ್ಞೂ ಹ್ಞೂ
ಅದ್ರ ಇಂಟೆನ್ಸಿಟಿ ಸ್ಟ್ರಾಂಗ್ ಆಗಿದೆ. ಸೊ ಆವಾಗ that means solar is fully functional ಅಂತ.
ಹ್ಞೂ ಆ ಒಳಗಡೆ ಆಚೆ ಸೋಲಾರು.
ಎಲ್ಲ ಸೋಲಾರ್ ಇಡೀ ನಿಮ್ಗೆ ಎಲ್ಲೇ ಒಂದು ಕಡೆ ಬ್ರೇಕ್ ಆದ್ರೂ ಈ ಲೈಟ್ ಬರಲ್ಲ. ಸೊ ನಾನೇನು ಮಾಡಿದ್ದೀನಿ, ಕ್ಯಾಮ್ರಾ ಹಾಕ್ಕೊಂಡಿದ್ದೀನಿ ನೋಡಿ, ಅಲ್ಲಿ ಹಿಂದಗಡೆ ಕ್ಯಾಮ್ರಾ ಇದೆ
ಹಾಂ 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 ಓಕೆ. ನಮ್ಮ ಇಡೀ ಸೋಲಾರು ಎಲ್ಲಿ ಹೇಗಿದೆ ಅಂತ ಚೆಕ್ ಮಾಡೋದು ಇದೊಂದೇ ಜಾಗದಲ್ಲಿ.
ಅಷ್ಟೇ. ನಾನು ಬ್ಯಾಂಗ್ಳೂರಲ್ಲಿ ಇದ್ಕೊಂಡು
ಅದೊಂದು
ಹಾಂ,
ಸುಮ್ಮನೆ ನನ್ನ ಕ್ಯಾಮ್ರಾ ನೋಡಿ ಅಲ್ಲಿದೆ.
ಕ್ಯಾಮ್ರಾ ಅಲ್ಲಿದೆಯಾ?
ಹಾಂ, ಆ ಕ್ಯಾಮ್ರಾಯಿಂದ
ಹಾಂ ಅದನ್ನ ಇದಕ್ಕೆ ಮಾಡಿದ್ದೀವಿ.
ಹೌದು
ಹಸುನೂ ಮಾನಿಟ್ರ್ ಮಾಡ್ಕೋತೀನಿ ನಾನು ರಾತ್ರಿ ಹೊತ್ತು, ಸರಿನಾ?
ಹೌದು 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 ಹೌದು
ಆ ಸುಮ್ಮನೆ ಎನಿ ಟೈಮ್ ನಾನು ಆ ಲೈಟ್ನ ಕ್ಯಾಮ್ರಾಯಿಂದ ನೋಡ್ದ ಅಂದರೆ that gives me confidence that solar is functioning fine ಅಂತ.
ಹೌದು ಹೌದು.
ಏನು ಇಂಟ್ರೂಡರ್ಸ್ ಇಲ್ಲ, ಏನು ಶಾರ್ಟ್ ಇಲ್ಲ, ಅದಿಲ್ಲ ಅಂದ್ಬಿಟ್ಟು ನಮಗೆ ಒಂದು ಕಾನ್ಫಿಡೆನ್ಸ್ ಅಷ್ಟೇ.
ಒಂದೊಂದು ಕರೆಕ್ಟು. ಲೈಟ್ ಯಾವಾಗಲೂ ಬರ್ತಾ ಇರುತ್ತೆ,
ಯಾವಾಗಲೂ ಬರ್ತಾ ಇರುತ್ತೆ
ಬರ್ತಾ ಇದೆ ಅಂದರೆ ಹೆಲ್ದಿ ಆಗಿದೆ ಅಂತ.
ಹೆಲ್ದಿ ಆಗಿದೆ ಸೋಲಾರ್, ಏನು ತೊಂದರೆ ಇಲ್ಲ.
ಹ್ಞೂ ಕರೆಕ್ಟ್,
ಅಷ್ಟೇ.
ಹುಡುಕೋದು ಸಮಸ್ಯೆ ಅಲ್ವಾ? ಅಕಸ್ಮಾತ್ ಇದು ಬರ್ತಾ ಇಲ್ಲ, ನಿಂತಾಯ್ತು.
ಹಾಂ, ಆವಾಗ ಖಂಡಿತ ನಾವೇ ಅಂದರೆ ನಾವು
ಖಂಡಿತ. ಸೋಲಾರ್ದಲ್ಲಿ ಎಲ್ಲರೂ ಹಾಕ್ಸ್ಕೊಳ್ಳೋಕೆ ಹೆದರೋದೇ ಅದೇ ಒಂದು ವಿಷಯಕ್ಕೆ.
ಹಾಂ,
ಯಾಕಂದ್ರೆ ಹುಲ್ ಬೆಳೆದ್ರೆ ಅದನ್ನ ಅವಾಗ ಅವಾಗ ಕತ್ತರಿಸಿ ನೋಡ್ಕೋತಾ ಇರ್ಬೇಕು ಕೆಳಗಡೆ. ಅದನ್ನ ಶಾರ್ಟ್ ಆದಾಗ ಒಟ್ನಲ್ಲಿ ಒಂದು ತೋಟ ಫುಲ್ ರೌಂಡ್ ಹೊಡಿಬೇಕು ಹೊಡಿಬೇಕು.
ಫುಲ್ ರೌಂಡ್ ಹೊಡಿಬೇಕು, ಎಲ್ಲಿ ಏನಾಗಿದೆ ಅಂತ
ಆದರೆ ಏನಪ್ಪ
ಆದ್ರೆ
ಕಂಡುಹಿಡಿಬೇಕು.
ಅಂದರೆ
ಸ್ವಲ್ಪ ಶಾರ್ಟ್ ಕಟ್ಗಳು ತಿಳ್ಕೊಂಡಿದೀವಿ ಈಗ ಹಿಂದೆ ಮಾಡಿದ.
ಓವರ್ the ಪೀರಿಯಡ್ ನಮ್ಮ ಎಕ್ಸ್ಪೀರಿಯನ್ಸ್, ಈಗ ಮಿಸ್ಟೇಕ್ಸ್ ಮಾಡ್ತೀವಲ್ವಾ, ಅದರಿಂದ ಏನು ನಮಗೆ ಪಾಠ ಅನ್ನೋದು ಅಂದರೆ ಯಾವ ಥರ ಸೇಮ್ ಇದು I T job ಥರನೇ.
ಹಾಂ ಹೌದು.
ಈಗ ಒಂದು ಸೋಲಾರ್ ವರ್ಕ್ ಆಗ್ತಾ ಇಲ್ಲ ಅಂತಂದರೆ ಫಸ್ಟ್ ಟೈಮು we ನಾವು ತುಂಬ ಟೈಮ್ ತೊಗೊಂಡಿರ್ತೀವಿ ಟ್ರಬಲ್ ಶೂಟ್ ಮಾಡೋಕ್ಕೆ.
ಹ್ಞೂ ಹ್ಞೂ
Second time oh okay last time ಈ ಥರ ಮಾಡಿದ್ವಿ ಅಂತ. ಸೊ ಈಗ ಮೂರು ಲೈನ್ ಇದೆ ಅಲ್ಲಿ ನಮಗೆ ಸೋಲಾರ್ಗೆ.
ಹ್ಞೂ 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 ಹ್ಞೂ
ಒಂದು ಲೈನು ಇದಕ್ಕೆ ಹೋಗುತ್ತೆ, ಅದು ಸೊ ಇದು ಆ ಮೂರು ಲೈನು ನಿಮಗೆ ಶಾರ್ಟ್ ಮಾಡಿಕೊಂಡು ಎಲ್ಲ ಲೈನ್ಗೂ ಸಪ್ಲೈ ಹೋಗ್ತಾ ಇರುತ್ತೆ.
ಹ್ಞೂ
ನೀವು ಏನು ಮಾಡಬೇಕು ಅಂತಂದರೆ ಕ್ವಿಕ್ಕಾಗಿ ಟ್ರಬಲ್ ಶೂಟ್ ಮಾಡಬೇಕು ಅಂತಂದರೆ ಈ ಇಂಡಿವಿಜುವಲ್ ಲೈನ್ಸ್ನ ನೀವು ಸಪ್ರೇಟ್ ಮಾಡಬೇಕಷ್ಟೇ. ಸೊ ಯಾವ ಲೈನಲ್ಲಿ ಫಾಲ್ಟ್ ಇದೆ ಅಂತ ಗೊತ್ತಾಗುತ್ತೆ ನಿಮ್ಗೆ ಆ ಮೂರು ಲೈನಲ್ಲಿ.
ಓಕೆ.
ಆವಾಗ ನೀವು ಇಡೀ ಮೂರು ಎಕರೆನ ನೀವು ಆ ಲೈನ್ನ ಮಾತ್ರ ನೋಡ್ಕೊಂಬಂದರೆ ಸಾಕು.
ಹಾಂ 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 ಹಾಂ
ಮೂರ್ ಲೈನು ಪೂರ್ತಿ ನೋಡ್ಕೊಂಡು ಬರ್ಬೇಕಾದ್ರೆ ತುಂಬಾ ಟೈಮ್ ತಗೊಳುತ್ತೆ.
ಈಗ
ಹೌದು.
ಈಗ ನಮ್ಮ ಮೂರ್ ಲೈನ್ ಇರೋದ್ರಿಂದ ಪವರ್ ಸೋರ್ಸು ಪವರ್ ಸೋರ್ಸ್ ಒಂದಕ್ಕೆ ಹೋಗಿರುತ್ತೆ, ಅದೊಂದು ನೋಡ್ಕೋಬೇಕು.
ಮೇಲ್ಗಡೆ ಲೈನಾ, ಮಧ್ಯದ ಲೈನಾ, ಕೆಳಗಡೆ ಲೈನಾ
ಇನ್ನು ಎರಡು ಲೈನ್ ಡಿಸ್ಕನೆಕ್ಟ್ ಮಾಡ್ತೀವಿ. ಅವಾಗ ಲೈಟ್ ಮತ್ತೆ ಬಂತು ಅಂದ್ರೆ ಸೊ ಯಾವ್ದು ಲೈನ್ ತೆಗ್ದಿದೀವಲ್ಲ ಅದ್ರಲ್ಲಿದೆ ಅಂತ ಫಾಲ್ಟ್ ಅಂದ್ಬಿಟ್ಟು ಅದೊಂದೇ ಲೈನ್ ನೋಡ್ತೀವಿ. ಅವಾಗ ನಿಮ್ಗೆ ಅರ್ಧ ಗಂಟೆಲ್ಲ ಆಗುತ್ತೆ ಕೆಲಸ. ಮೂರ್ ಲೈನು ನೋಡ್ಬೇಕಂದ್ರೆ ಆಲ್ಮೋಸ್ಟ್ ಒನ್ ಅವರ್ ಮೇಲೆ ಬೇಕಾಗುತ್ತೆ.
ಏನಿಲ್ಲ ವಿನೋದ್, ಸಿಂಪಲ್. ಈ ಲೈಟ್ ನಮಗೆ ಬರ್ತಾ ಇದೆ, ಬರ್ತಾ ಇದ್ರೆ ನಮಗೆ ವರ್ಕಿಂಗ್ ಅಂತ ಅರ್ಥ ಅಲ್ವಾ?
ಬರ್ತಿಲ್ಲ ಅಂದರೆ ನೋಡಬೇಕು ಅಂತ ಅರ್ಥ.
ಸೊ ನಾವೇನು ಮಾಡ್ತೀವಿ, ಸಪ್ಲೈನ ಇಂಡಿವಿಜುವಲ್ ಲೈನ್ಸ್ಗೆ ಕೊಟ್ಬಿಟ್ಟು ಈ ಲೈಟ್ ಕನೆಕ್ಟ್ ಆಗೇ ಇರುತ್ತೆ.
ಹಾಂ
ಆ ಲೈನ್ ಜೊತೆ ಸಪ್ಲೈ ಕೊಟ್ಬಿಟ್ಟು ಈ ಲೈಟ್ದು ಕನೆಕ್ಟ್ ಮಾಡ್ತೀವಿ. ಬರ್ತಾ ಇದೆ ಅಂದಿದ ತಕ್ಷಣ ನಮ್ಗೆ ಗೊತ್ತಾಗುತ್ತೆ ಆ ಲೈನ್ಗಳೆಲ್ಲ ಪರ್ಫೆಕ್ಟ್ಲಿ ವರ್ಕಿಂಗ್ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ನಮಗೆ ಯಾವಾಗಲೂ ಮೂರು ಲೈನು ಔಟೇಜ್ ಆಗಿರೋ ಥರ ಸಿನಾರಿಯೋ ಬಂದಿಲ್ಲ. ಅದು ನಿಮಗೆ ವೈಫೈ ರೌಟ್ರದು ಮಾ
ಮೋಡನಾ? ಓಕೆ.
ಅದು ಇಲ್ಲಿ ಇದು ಕ್ಯಾಮ್ರಾಗೆಲ್ಲ ಬೇಕಲ್ಲ, ನಾವು ಅದಕ್ಕೋಸ್ಕರ.
ಹಾಂ ಹಾಂ ಹಾಂ
ಅದು. ಆಮೇಲೆ ಇದು ನಿಮಗೆ D V D V R ಅದು ಬಂದು ಅದಕ್ಕೆ ಪವರ್ ಹೆಡ್ ಅಂತ ಬರುತ್ತೆ ಡಿ ವಿ ಆರ್ಗೆ, ಎಲ್ಲ ಕ್ಯಾಮ್ರಾಗಳಿಗೆ ಪವರ್ ಕೊಡೋದು ಅದು.
ಹಾಂ ಓಕೆ.
ವಿತ್ ಡಾಂಗಲ್ ಇದೆ ಅದು, ಟಿ ಪಿ ಲಿಂಕ್ದು
ಹಾಂ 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 ಹಾಂ
three hundred M B P S ಮೂರು ಆ್ಯಂಟನ ಇರೋದು. ಚೆನ್ನಾಗಿದೆ. ಏರ್ಟೆಲ್ ಇಲ್ಲಿ ನೆಟ್ವರ್ಕ್ ಸಖತ್ತಾಗಿರೋದ್ರಿಂದ ನಾನಂತೂ ಕಂಪ್ನಿದು ವಿಡಿಯೋ ಕಾಲ್ಸ್ ಎಲ್ಲ ಮ್ಯಾನೆ ಮ್ಯಾ ತಗೋತಾ ಇದ್ವಿ.
ಓಕೆ.
ಈ ಈ ಮನೇಲೇ ನಾನು ವರ್ಕ್ ಮಾಡ್ತಿದ್ದೆ ಅವಾಗ ಕೊರೋನಾ ಟೈಮಲ್ಲಿ ಲಾಕ್ಡೌನ್ ಇದ್ದಾಗ ಆಲ್ಮೋಸ್ಟ್ ಒಂದು ಒಂದೂವರೆ ವರ್ಷ ನಾವು ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಇದ್ದಿದ್ದರಿಂದ
ಹಾಂ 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 ಓಕೆ.
ಇವ್ರಿಗೆ ವರ್ಕ್ ಫ್ರಮ್ ಹೋಮು, ಮಗನಿಗೆ ಆನ್ಲೈನ್ ಕ್ಲಾಸಸ್ಸು, ಸೊ ಎಲ್ಲ ಇಲ್ಲಿಂದನೇ ಮಾಡ್ತಾ ಇದ್ವಿ.
ಹಾಂ ಹೌದು.
ವಿಡಿಯೋ ಕಾಲ್ಸ್ ಎಲ್ಲ ನಾವು ಇಲ್ಲಿಂದಾನೇ ಮ್ಯಾನೇಜ್ ಮಾಡ್ತಿದ್ವಿ.
ಸೊ ನಿಮ್ಗೆ ಏನಂದ್ರೆ ಸ್ವಲ್ಪ ಟೆಕ್ನಾಲಜಿನೂ ಯೂಸ್ ಮಾಡ್ಕೊಂಡಿದೀವಿ, ಸ್ವಲ್ಪ ಕೃಷಿ ಪದ್ಧತಿ ಹಳೆದನ್ನು ಇಟ್ಕೊಂಡಿದೀವಿ, ಎರಡೂ ಮಿಕ್ಸ್ ಮಾಡಿಕೊಂಡು ಮ್ಯಾನೇಜ್ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ ಓಕೆ. ನಿಮ್ಮ ಸೋಲಾರ್ದು ಏನಿದೆ ಅದೆಲ್ಲ ಕಂಟ್ರೋಲಿಂಗ್ ಸಿಸ್ಟಮ್ ಇಲ್ಲೇ.
ಎಲ್ಲ ಇಲ್ಲೇ ಇದೆ.
ಹೌದು.
ಓಕೆ ಸರ್. ಅದು ಹಸುಗೇನು ಏನಾಗಲ್ವಾ? ಶಾರ್ಟ್ ಏನೋ ಏನು ತೊಂದರೆ ಗಿಂದರೆ
ಇಲ್ಲ ಇಲ್ಲ, ಅದ್ರದ್ದು ಏನು ಇಲ್ಲ, ಅದ್ರದ್ದು ಬರೀ ಬ್ಯಾಟ್ರಿ ಇಲ್ಲ,
ನೀವು ಇಲ್ಲ ಇಲ್ಲ
ರಾತ್ರಿ ಮಲ್ಕೊಳತ್ತಲ್ಲ?
ಅದೇನು ಇಲ್ಲ, ಅದಿಲ್ಲಷ್ಟೇ ಇರುತ್ತೆ.
ಏನೂ ಆಗಲ್ಲ.
ಹ್ಞೂ ಹ್ಞೂ
ಹಸು ಒಳಕ್ಕೆ ಹೋಗೋದಿಲ್ವಲ್ಲ, ಅದು ಅದು ಸಪ್ರೇಟ್ ರೂಮಲ್ಲಿ ಇರೋದ್ರಿಂದ ಅದು ಅದಕ್ಕೂ ಬೇಕಾದ್ರೆ ಒಂದು ಡೋರು ಹಾಕ್ಸ್ಕೊಂಬಿಟ್ಟಿದ್ದೀನಿ ನಾನು ಆ ಥರ ಸಿಚುವೇಶನ್ ಬಂದರೆ.
ಹ್ಞೂ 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 ಹೌದು ಹೌದು. ಇದು ಏನಕ್ಕೆ
ಹಾಂ, ಅದು ಬರೋದು ಬರ್ತೀವಿ.
ಬರ್ತೀರಾ?
ಈಗ ನಮ್ಮದು ಒಂದು ಹೆಣ್ಣಸು ನಾನು ಹೇಳಿದ್ನಲ್ಲ, ಕರು ಸತ್ತೋಯ್ತು ಅಂದ್ಬಿಟ್ಟು.
ಹಾಂ ಹಾಂ
ಸೊ ನಾಟಿ ಹಸುಗೆ ನಾವು ಹಾಲು ಕರೀಲಿಲ್ಲ ಅಂದರೆ ಯಾವುದೇ ಹಸು ಆಗಿರ್ಬೋದು ಕೆಚ್ಚಲು ಬಾವು ಆಗುತ್ತೆ, ಕರೆಕ್ಟಾ?
ಓಕೆ. ಹ್ಞೂ ಹ್ಞೂ ಹೌದು.
ಸೊ ಅವಾಗ ನಮಗೆ ಆಳಿಲ್ಲ, ನಮಗೆ ನಾವು ಬಂದ್ಬಿಟ್ಟಿದ್ದೀವಿ, ಜಮೀನು ಮಾಡಬೇಕು ಅಂತ, ಹಸು ಸಾಕಬೇಕು ಅಂತ ಆಸೆ ಸಾಕ್ಬಿಟ್ಟಿದ್ದೀವಿ, ಹಾಲು ಕರೀಲೇಬೇಕು, ನಮಗೆ ವಿಧಿ ಅಂದರೆ ಆಪ್ಷನ್ಸ್ ಇಲ್ಲ.
ಹಾಂ
ಅವಾಗ ನಾವೇನು
ಡಾಕ್ಟರ್ಸ್ನ ಕೇಳಿದಾಗ ಅವ್ರು ಹೇಳಿದ್ರು ಇಲ್ಲ ಹೇಗಾದ್ರೂ ಮಾಡಿ ಹಾಲು ಕರೀರಿ ಅಂತಾರೆ. ಕರು ಇಲ್ದಿರ ಅದು ಕರ್ಸ್ಕೊಳಕ್ಕೆ ಸ್ವಲ್ಪ ಇದು ಮಾಡ್ತಾ ಇತ್ತು.
ಹೌದು.
ಒಂದ್ ವಾರ ಹಾಗೂ ಬೇರೆಯವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂಡ್ವಿ, ಸ್ವಲ್ಪ ಕರ್ಕೊಡಿ ನಮ್ಗೆ ಅನುಭವ ಇಲ್ವಲ್ಲ ಅಂತ ಮಾಡ್ಕೊಟ್ರು. ಬಟ್ ಎಷ್ಟು ದಿವಸ ನಾವು ಬೇರೆಯವ್ರನ್ನ ಕರೆ ಇದು ಮಾಡೋಕ್ಕಾಗಲ್ಲ. ಅವರು ಬಂದಾಗ ಕಾಲಿಗೆ ಹಗ್ಗ ಹಾಕಿಟ್ಕೊಂಡು ಬಲವಂತ ಮಾಡಿ ಹಾಗೆಲ್ಲ ಮಾಡಿ ಕ ಅದೇ ನೋಡಿ ನೋಡಿ ನಮಗೆ ಆ ಕಷ್ಟ ಅನಿಸ್ತಾ ಇತ್ತು, ಪಾಪ ಅಷ್ಟ ಹಿಂಸೆ ಮಾಡಿ ಮಾಡ್ಬೇಕಾ ಅಂತ.
ಹಾಂ ಹಾಂ
ನಿಲ್ಲಿಸ್ಬಿಡೋಣ ಅಂದ್ರೆ ಡಾಕ್ಟರ್ಸ್ ಇಲ್ಲ ಬೇಡ, ಮಾಡಿ ಸ್ವಲ್ಪ ಮಾಡಿ ಆಮೇಲೆ ನಿಧಾನಕ್ಕೆ ನಿಲ್ಲಿಸ್ಕೊಂಡು ಬನ್ನಿ ಅಂತ.
ಹಾಂ
ಸೊ ಆವಾಗ ನಮಗೆ ಚಾಲೆಂಜ್ ಬಂದಾಗ ಈ ನೀವು ನೋಡಿರ್ತೀರಾ ವೆಟರ್ನರಿ ಹಾಸ್ಪಿಟ್ಲ್ಗಳ ಹೊರಗಡೆ ಅದು ಇಟ್ಟಿರ್ತಾರೆ, ಏನಂತಾರೆ ಅದಕ್ಕೆ, ಟ್ರಾ ಏನೋ ಹೆಸರು ಬರುತ್ತೆ ಅದಕ್ಕೆ, ನನಗೆ ಈಗ ನೆನಪಿಲ್ಲ, ಟ್ರಾವಿಸೋ ಏನೋ
ಓಕೆ. ಹ್ಞೂ ಓಕೆ. ಹಾಂ,
ಹಾಂ, ಟ್ರಾವೆಸ್
ಅಂತಾರೆ.
ಒಟ್ಟಿನಲ್ಲಿ ಈ ರೀತಿಯಾದದ್ದು. ಹಾಂ
ಹಾಂ, ಒಂದು ಹಾರ್ಸ್
ಅದು ಅದು ಬೇರೆ ಇಂಡಿವಿಜುವಲ್ ಆಗೇ ಮೌಂಟ್ ಮಾಡಿರ್ತಾರೆ ಗ್ರೌಂಡಿಂದನೇ ಅದು.
ಹಾಂ ಹಾಂ ಹೌದು.
ನಾವೇನಂದರೆ ಇರೋ ವೇಸ್ಟ್ ನಮ್ಮಲ್ಲಿ ಮೆಶ್ ಇತ್ತು ನಮ್ಮ
ಈ ಮೆಶ್ದು ಇತ್ತು ನಮ್ಮ ಹತ್ರ,
ಹಾಂ
ಹತ್ರ, ಸ್ಟೀಲು.
ಈಗ ಅದು ಗೋಡೆ ಇತ್ತ ಇದಕ್ಕೆ ಹಾಕೊಂಡಿದೀವಿ.
ಹೌದು.
ಈಗ ಏನಂದ್ರೆ ಹಸುನ ಇಲ್ಲಿ ಒಳಗಡೆ ಕರ್ಕೊಂಡು ಹೋಗಿ ಅಲ್ಲಿ ಮುಂದಗಡೆ ಒಂಚೂರು ಮೂಗ್ ದಾರ ಇಟ್ಬಿಟ್ಟು ಕಟ್ಬಿಡ್ತೀವಿ.
ಹಾಂ, ಕಟ್ಬಿಡ್ತೀರಾ?
ಆಮೇಲೆ ಇಲ್ಲಿ ರಾಡ್ಗಳಿದೆ, ಕಾಲು ಎತ್ತದೇ ಇರೋ ಥರ ಇಲ್ಲೂ ಹಾಕ್ಬಿಡ್ತೀವಿ.
ಹ್ಞೂ.
ನೋಡಿ ಈ ಥರ ಹಸು ಹಸು ಒಳಗಡೆ ಹೋಗಿದ ತಕ್ಷಣ
ಇಲ್ಲಿ ಇಲ್ಲಿ ಗೋಡೆಗೆ ಮೂರು ಹೋಲ್ಸ್ ಥರ ಮಾಡ್ಕೊಂಡಿದ್ದೀರಾ.
ಹಾ, ಕರೆಕ್ಟ್.
ನೋಡಿ ಈ ಥರ ಹಸು ಒಳಗಡೆ ಇಷ್ಟು ಒಳಗಡೆ ಇರುತ್ತೆ.
ಸೊ ಹಿಂದೆನೂ ಬರಬಾರ್ದು, ಮುಂದೆನೂ ತುಂಬಾ ಹೋಗ್ಬಾರ್ದು, ಹೀಗೆ ಮಾಡ್ಕೊಂಡ್ಬಿಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಅಲ್ಲೊಂದು,
ಲಾಕು.
ಕರೆಕ್ಟ್.
ಆಮೇಲೆ ಈ ಮೊಳೆನ ಸುಮ್ಮನೆ ಇದು ಶೇಕ್ ಆಗಬಾರ್ದು ಅಂದ್ಬಿಟ್ಟು ಹಿಂಗೊಂದು
ಯಾಕಂದ್ರೆ ಹಸು ದೊಡ್ಡ ಪ್ರಾಣಿ ಎಲ್ಲ, ಅದು ಕಾಲು ಹೊಡೆದ ಇದ್ದಂಗೆ ಬಂದು ಬಿಡುತ್ತೆ ಹೇಳಕ್ಕೆ.
ಓ, ಏನು ಸಾರ್ ಇಷ್ಟೊಂದು ವ್ಯವಸ್ಥೆ ಎಲ್ಲ ಮಾಡ್ಬಿಟ್ಟಿದ್ದೀರಾ?
ನೋಡಿ ಈ ಥರ ಒಂದು ಮಾಡಿಬಿಟ್ರೆ.
ಅದೇ ನಾನು ಮೊದಲೇ ಹೇಳದ್ನಲ್ಲ, ನೆಸೆಸಿಟಿ is the
ನಾವು ಅಲ್ಲ, ನಾವು ಹಸುಗೆ ಲಾಕ್ ಮಾಡ್ತೀವಿ ಅಂದರೆ ನೀವು ಇದಕ್ಕೂ ಲಾಕ್ ಮಾಡ್ಬಿಟ್ರಾ?
ಸೊ ನೋಡಿ ಇದು ಎರಡು ಕ- ಅದ್ರದ್ದು ಎರಡು ಹಿ- ಆ,
ಚೆನ್ನಾಗಿದೆ.
ಹಿಂಗಾಲ್ಗಳು.
ಹ್ಞೂ
ಹಿಂಗಾಲ್ಗಳು ಇಲ್ಲಿ ಇದ್ರೊಳಗಡೆ ಸೇರ್ಕೊಳ್ಳುತ್ತೆ.
ಓಕೆ.
ಸೊ ನಮ್ಗಿದು ಒಂಥರ
ಇಲ್ಲಿ ಒಂದು ಚಿಕ್ಕ ಓಪನಿಂಗ್ ಇಟ್ಕೊಳ್ಳಿ, ಇಲ್ಲಿ ಕೆಚ್ಚಲ ಹತ್ರಕ್ಕೆ ಬರುತ್ತೆ.
ಓಪನಿಂಗ್ ಇದೆ. ಇಲ್ಲಿ ಕೆಚ್ಚಲಲ್ಲಿ ನೋಡಿ ಈ ಥರ ಹಿಂಗೆ ತೊಳೆದ್ಬಿಟ್ಟು ಹಾಲು ಕರ್ಕೋಬೋದು.
ಹ್ಞೂ
ಇಲ್ಲಿ ಹಸುಗೂ ತೊಂದರೆ ಇಲ್ಲ, ಹಸುನ ನಮಗೇನು ಒದಯಕ್ಕಾಗಲ್ಲ, ಅದು ನೆಮ್ಮದಿಯಾಗಿ
ಓಕೆ. ಹಾಂ ಹಾಂ
ನಮಗೂ ಭಯ ಇರಲ್ಲ, ಅಯ್ಯೋ
ನಿಂತ್ಕೊಂಡಿರುತ್ತೆ.
ಹೌದು.
ಯಾವಾಗ ಒದೆಯುತ್ತೋ ಅಂತ. ಅದಕ್ಕೂ ತೊಂದರೆ ಇಲ್ಲ. ಈಗ ಇದು ನೀವು ಪ್ಲಾಸ್ಟಿಕ್ ಪೈಪ್ ಏನಕ್ಕೆ ಇದನ್ನ ಹಾಕಿದ್ರಿ ಅಂತಂದ್ರೆ, ಅದ್ ಕಾಲ್ ಎತ್ತಿದಾಗ ಈ ಇದು ಕಬ್ಬಣದ ಹೊಡೆದು ಅದಕ್ಕೂ ನೋವಾಗ್ಬಾರ್ದು.
ಹಾಂ, ಕಬ್ಬಿಣದ್ದು ಅದಕ್ಕೂ ನೋವಾಗಬಾರ್ದು.
ಸೊ ಆ ತರ ಮಾಡ್ಕೊಂಡು ಹಾಲು ಕರೀತಾ ಇದೀವಿ. ಈಗ ಏನಂದ್ರೆ ನಮ್ಗೆ ಅದೊಂದು ಧೈರ್ಯ ಇದೆ. ಇನ್ನೂ ಒಂದು ಅಡ್ವಾಂಟೇಜ್ ಏನಂದ್ರೆ, ಕೆಲವುದು ನಾಟಿ ಹಸುಗಳೀಗ ನಮ್ಮ ಹತ್ರ ಚೆನ್ನಾಗಿರ್ತವೆ, ಬಟ್ ಹೊರಗಡೆ ಡಾಕ್ಟರ್ಸ್ ಇರ್ಬೋದು, ಯಾರೇ ಬಂದ್ರು ತುಂಬಾ ಗಲಾಟೆ ಮಾಡ್ತವೆ.
ಅಗ್ರೆಸಿವ್ ಇರುತ್ತೆ
ಅಂತ ಟೈಮಲ್ಲಿ ನಮ್ಗೆ ಅದು ಒಂದು ಚಾಲೆಂಜ್ ಇತ್ತು, ಎಲ್ಲಾರು ಇಂಜೆಕ್ಷನ್
ಹೌದು ಹೌದು ಹೌದು.
ಮೆಡಿಕೇಶನ್ಸ್ಗೆ.
ಕೊಡಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಇದು ಬಂತಲ್ಲ ನಿಮ್ಗೆ ಲಂಪಿ ಸ್ಕಿನ್ ಡಿಸೀಸ್ ಬಂತು, ಅದಕ್ಕೆ ವ್ಯಾಕ್ಸಿನೇಷನ್ ಕೊಡಿಸ್ಬೇಕು. ಆವಾಗಲೂ ಎಲ್ಲ ತುಂಬಾ ತೊಂದರೆ ಆಗ್ತಾ ಇತ್ತು.
ಹ್ಞೂ
ಇದು ಬಂದ್ಮೇಲೆ ನಮ್ಗೆ ಆ ಭಯನೇ ಇಲ್ಲ, ಡಾಕ್ಟರ್ಸ್ಗೂ ಭಯ ಇಲ್ಲ, ಬರ್ತಾರೆ ಆರಾಮಾಗಿ ಇಲ್ಲಿ ಒಳಗಡೆ
ಓಕೆ,
ಸೀದಾ ಒಳಗಡೆ ಕರ್ಕೊಂಬರ್ತೀವಿ.
ಕಟ್ತೀವಿ.
ಕರೆಕ್ಟ್.
ನೋಡಿ ಇಲ್ಲಿ ನೀವು ಸುಮ್ಮನೆ ಅದನ್ನ ಸಮಾಧಾನ ಮಾಡ್ತಾ ಇರೋದು ಅಷ್ಟೇ.
ಹೌದು ಹೌದು,
ಡಾಕ್ಟ್ರ್ ಅವ್ರಿಗೆ ಏನು ಇಂಜೆಕ್ಷನ್ ಬೇಕಾ ಏನು ಬೇಕೋ ಅವ್ರು ಮಾಡ್ಬಿಟ್ಟು ಹೋಗ್ತಾ ಇರ್ತಾರೆ.
ಅವ್ರ ಕೆಲಸ ಅವ್ರು ಮಾಡ್ತಾರೆ. ಹಾಂ
ತುಂಬಾ ಖರ್ಚು ಇಲ್ಲ. ನಿಮ್ಮ ಹತ್ರ ಇದೊಂದಿಷ್ಟು ಮೆಶ್ ತರದ್ ಇದ್ರೆ ಇದ್ ಮಾಡ್ಕೊಳ್ಳೋದು.
ಹ್ಞೂ
ಈ ಮೆಶ್ ಇಲ್ಲ ಅಂದ್ರೆ ರಾಡ್ಗಳು ಹಾಕೊಂಡ್ ಮಾಡಿದ್ರು ಆಗತ್ತೆ.
ಏನಂದ್ರೆ ಗೋಡೆ ಒಂದ್ ಸೈಡ್ ಗೋಡೆ ಯೂಸ್ ಮಾಡಿದ್ವಿ, ಈ ಕಡೆ ಇದನ್ನ ಮಾಡ್ಕೊಂಡ್ವಿ.
ಹೌದು.
ಸೊ ಇವತ್ತು
ಹೆಂಗಿದ್ರು ನಾವು ಕಟ್ಟಿರ್ತೀವಿ, ಕೊಟ್ಟಿಗೆ ಕಟ್ಟಿರ್ತೀವಿ, ಗೋಡೆ ಇದ್ದೇ ಇರುತ್ತೆ,
ಅಷ್ಟೇ
ಕರೆಕ್ಟ್, ಯಾವುದೋ ಒಂದ್ ಮೂಲೆ
ಅಲ್ಲಿಗೆ ಇದು ಹಾಕೊಂಡು ಮಾಡ್ಕೊಳ್ಳೋದು.
ನೋಡಿ, ಇದು ಕೊಟ್ಟಿಗೆನೆ, ಇದು ಇದು ಕೊಟ್ಟಿಗೆನೆ.
ಹೌದು ಹೌದು ಹೌದು.
ಇದ್ ನಮ್ಮ ಹತ್ರ ಮೆಶ್ ಇತ್ತು, ನಾವು ಮೆಶ್ ಯೂಸ್ ಮಾಡಿ, ಇಲ್ಲ ಅಂದ್ರೆ ಬರೀ ರಾಡ್ಗಳು ಹಾಕೊಂಡ್ ಮಾಡ್ಕೊಂಡ್ರು ಸಾಕು.
ಇದು ಇದು ಚೆನ್ನಾಗಿದೆ ಮೇಡಮ್ ನಿಮ್ಮದು. ಇದು ನಾನು ನೋಡಿದ್ದೆ, ಹಳೆ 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 ಪದ್ಧತಿಗಳನ್ನ ನೋಡಿದ್ದೆ
ಎಲ್ಲ ಒಂಚೂರು ರಿಸರ್ಚ್ ಇವ್ರಿಗೆ ಹೇಳ್ತಾರೆ.
ಹಾಂ, ನಾನು
ನಾರ್ಮಲ್. ಅಲ್ಲಿ ಅಲ್ಲೂ ಇದೇ ತರ
ಕಟ್ಟಿಗೆ
ಅದೇ ಅವ್ರದ್ದು ಅವ್ರದ್ದೇ ಸ್ವಲ್ಪ ಇನ್ಸ್ಪಿರೇಷನ್ ನಮಗೆ.
ಚೇಳೂರು ವೆಂಕಟೇಶ್, ನಾನು ಅದೇ ನೋಡಿದ್ದು.
ಹೌದು, ಹಾಂ, ಯಾಕಂದರೆ ಅವರು ನಮ್ಗೆ ಹೇಳಿದ್ರು ಹೆಂಗೆ ಪಳಗಿಸ್ಕೊಳ್ಳೋದು ಹಸುಗಳ್ನ.
ಇದು ನೋಡಿದ ತಕ್ಷಣ ಅದೇ ನೆನಪಾಗಿದ್ದು ನನಗೆ.
ಹಾಂ, ಆಮೇಲೆ ಇನ್ನೊಂದೇನೆಂದರೆ ಕೀ ಮ್ಯಾನ್ ಡಿಪೆಂಡೆನ್ಸಿ ಬರುತ್ತೆ. ಈಗ ನಾನು ಇಲ್ದಿದ್ರು ಅವಳು ಕರಿಬೋದು, ಅವಳು ಇಲ್ದಿದ್ರು ನಾನು ಕರಿಬೋದು. ಸೊ ಎಷ್ಟೋ ರೈತರು ಪಾಪ ಬರೀ ಕೆಲವು ಯಾರಿಗೆ ಅದು ಒಗ್ಗಿರುತ್ತೋ ಅವ್ರು ಮಾತ್ರ ಮಾಡೋಕ್ಕಾಗತ್ತೆ ಕೆಲಸನ.
ಹೌದು
ಅದೇ ಸ್ವಲ್ಪ ಹೆಂಗಸ್ರುಗಳಿಗೆ ಭಯ ಇರುತ್ತೆ
ಹೌದು.
ಈ ಥರ ಫೆಸಿಲಿಟಿ ಮಾಡಿಕೊಂಡ್ರೆ, ಅವ್ರಿಗಿರೋ ಜಾಗದಲ್ಲಿ ಇರೋ ರಿಸೋರ್ಸಸಲ್ಲಿ ಮಾಡಿಕೊಂಡ್ರೆ
ಹಸುನ ಹ್ಯಾಂಡಲ್.
ಹ್ಞೂ ಹ್ಞೂ
ನಾವು ಏನೂ ಅದು ತೊಂದರೆ ಅಂತ ಅನ್ಸಲ್ಲ. ಪ್ರಾಣಿಗೂ ನಾವು ಹಿಂಸೆ ಮಾಡಲ್ಲ, ನಮಗೂ ಭಯ ಇರಲ್ಲ.
ಹೌದು, ಕರೆಕ್ಟ್ ಕರೆಕ್ಟ್ ಸರ್.
ಮೇಯ್ನು ನೋಡಿ, ಇದರಲ್ಲಿ ಅದು ಆಯೋದಾಗಲಿ ಒದೆಯೋದಾಗಲಿ ಏನು ಅದಕ್ಕೂ ಹರ್ಟ್ ಆಗಲ್ಲ, ನಮಗೂ ಹರ್ಟ್ ಆಗಲ್ಲ.
ಅದು ಏನು ಹೊರಟಾಗಲ್ಲ ಈ.
ಕಾನ್ಫಿಡೆಂಟಾಗಿ ಮಾಡ್ಬೋದು.
ಓಕೆ.
ಕಾಲು ಎತ್ತುತ್ತೆ, ಆದ್ರೆ ಅದು ಕಾಲು ಎತ್ತಕ್ ಆಗಲ್ಲ ಅಂತ ಗೊತ್ತಾಗ್ತದೆ, ಸುಮ್ಮನಾಗತ್ತದು.
ಈಗ ಅಪ್ ಅದು ಕರು ಸತ್ತೋಯ್ತಲ್ಲ, ಎಷ್ಟು ತಿಂಗಳಿಗೆ ಹಾಲು ನಿಲ್ಲಿಸ್ತೀರಾ ನೀವು?
ಹಾಂ,
ಈಗ ಈಗ ನಾಲ್ಕನೇ
ನಾವು ಈಗ ಇನ್ನೇನು ನಾಲ್ಕನೇ
ಹ್ಞೂ.
ತಿಂಗಳೀಗ ಅದೇ ಕಡಿಮೆ ಮಾಡ್ಬಿಟ್ಟಿದೆ ಈಗ.
ತಿಂಗಳೀಗ ಮತ್ತೆ ಓರಿ ಕೊಟ್ಟಿದ್ದೀವಿ, ಕೊಡಿಸಿದ್ದೀವಿ ಪಿಚ್ಚಿನ ಕೆರೆದು.
ಓಕೆ,
ಸೊ ಇನ್ನೊಂದು ನಾ ಮೋಸ್ಟ್ಲಿ ಈ ತಿಂಗಳು ಸ್ಟಾಪ್ ಮಾಡಿಬಿಡ್ತೀವಿ ನಾವು.
ಸ್ಟಾಪ್ ಮಾಡ್ತೀರಾ?
ಹೌದು
ಓಕೆ.
ಅದು ಕಡಿಮೆ ಆಗೋಗಿದೆ ಹಾಲು ಕೂಡ ಈಗ.
ಅಂದರೆ ಕರು ಇಲ್ಲ ಅಂದರೆ ಕಡಿಮೆ, ಅದೇ ಆಟೋಮೆಟಿಕ್ಕಾಗಿ ಕಡಿಮೆ ಮಾಡುತ್ತೆ.
ಕರೆಕ್ಟ್.
ಹೌದು,
ಕರು ಅಲ್ಲ, ನಮ್ಗೆ ಎಲ್ಲಾರು ಅದೇ ಹೇಳಿದ್ದು, ಕರು ಇಲ್ಲಾರೆ ನಿಮ್ಗೆ ಹಾಲೇ ಕೊಡಲ್ಲ,
ಹೌದು ಹೌದು.
ಸ್ವರಾನೇ ಬಿಡಲ್ಲ ಅಂತಿದ್ರು.
ನಿಮ್ಮ ಹತ್ರ ಏನೋ ಒಕ್ಕೊಂಡಿದೆ, ಅದೇನೋ ನಿಮ್ ಪುಣ್ಯ
ಹಾಂ,
ನೀವು ಕೇಳಿರ್ಬೋದು,
ಕೊಡ್ತಾ ಇದೆ ಅಷ್ಟೇ ಅಂತ ಅನ್ಬಿಟ್ಟು.
ಅದೇ ಅದೇ ಮಾನಸಿಕವಾಗಿ ಅದು ಸಿದ್ಧ ಆಗಿದೆ, ಇಲ್ಲ ಇದನ್ನ ಕರು ಸತ್ರುನು ಇವ್ರಿಗೆ ಮನೆಗೆ ಹಾಲು ಕೊಡಬೇಕು ಅಂತ.
ನಾಟಿ ಹಸುಗಳು ಸ್ವರಾನೇ ಬಿಡಲ್ಲ ಅಂತ ಹೇಳ್ತಾರೆ.
ಏನೋ ಗೊತ್ತಿಲ್ಲ, ಅದೇ ಹೇಳ್ತಲ್ಲ ನಮ್ ನಮ್ ಪುಣ್ಯ ಅಂತ ಅನ್ಬಿಟ್ಟು ಅದಕ್ಕೆ ಏನ್ ಅನ್ನಿಸ್ತೋ ನಮ್ಗೆ ಕೊಡ್ಬೇಕು ಅಂತ ಕೊಡ್ತಾ ಇದೆ ಅಷ್ಟೇ.
ಹೌದು. ಹಾಂ ಹಾಂ.